akashavani Hassan. ನಮ್ಮೆಲ್ಲ ಪ್ರೀತಿಯ ರೈತ ಬಾಂಧವರಿಗೆ ನಮಸ್ಕಾರ. ಇಂದಿನ ಕೃಷಿರಂಗ ಕಿಸಾನ್ ವಾಣಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಇಂದಿನ ಈ ಕಾರ್ಯಕ್ರಮದಲ್ಲಿ ಕೇಳೋಣ ನ್ಯಾನೋ ರಸಗೊಬ್ಬರಗಳ ಬಳಕೆ ಈ ಕುರಿತಂತೆ ಹಾಸನ ತಾಲೂಕು ಕಾರೆಕೆರೆಯಲ್ಲಿರುವ ಕೃಷಿ ಮಹಾವಿದ್ಯಾಲಯದ ಮಣ್ಣು ವಿಜ್ಞಾನ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಎಲ್ ಬಿ ಅಶೋಕ್ ಅವರೊಂದಿಗಿನ ಸಂದರ್ಶನವನ್ನ. ಈ ಕಾರ್ಯಕ್ರಮದ ಪ್ರಾಯೋಜಕರು ಭಾರತ ಸರ್ಕಾರದ ಕೃಷಿ ಹಾಗೂ ರೈತ ಕಲ್ಯಾಣ ಮಂತ್ರಾಲಯ. ರೈತ ಬಾಂಧವರೇ, ನಮ್ಮ ಇಂದಿನ ಕಾರ್ಯಕ್ರಮದಲ್ಲಿ ನ್ಯಾನೋ ರಸಗೊಬ್ಬರದ ಮಹತ್ವ ಮತ್ತು ನಿರ್ವಹಣೆ ಈ ಕುರಿತಂತಹ ವಿಚಾರಗಳನ್ನು ಪ್ರಸಾರ ಮಾಡ್ತಿದ್ದೇವೆ. ಸಾಕಷ್ಟು ರೀತಿಯ ರಸಗೊಬ್ಬರಗಳನ್ನು ನಾವಿಂದು ನಮ್ಮ ಕೃಷಿಯಲ್ಲಿ ಉಪಯೋಗವನ್ನ ಮಾಡ್ತಿದ್ದೇವೆ, ಅದರ ಪರಿಣಾಮವನ್ನು ಕೂಡ ಗಮನಿಸಿದ್ದೇವೆ. ಇಂತಹ ಸಂದರ್ಭದಲ್ಲಿ ನ್ಯಾನೋ ರಸಗೊಬ್ಬರ ಅಂತಂದ್ರೆ ಏನು, ಇದನ್ನ ಬಳಸೋದು ಹೇಗೆ, ಇದು ಯಾವ ರೀತಿ ಪರಿಣಾಮವನ್ನ ಬೀರುತ್ತೆ, ಇದನ್ನ ಬಳಸೋದ್ರಿಂದ ಏನಾದರೂ ದುಷ್ಪರಿಣಾಮ ಆಗಬಹುದಾ, ಇದರಿಂದ ನಾವು ಬೆಳೀತಕ್ಕಂತಹ ಬೆಳೆಗೆ ಯಾವ ರೀತಿ ಅನುಕೂಲ ಆಗುತ್ತೆ, ಮಣ್ಣು ಯಾವ ರೀತಿ ಒಳ್ಳೆಯ ಪೋಷಕಾಂಶಗಳ ಭರಿತ ಆಗುತ್ತೆ ಅನ್ನೋ ಸಾಕಷ್ಟು ವಿಚಾರಗಳನ್ನ ನಿಮ್ಗೆ ಇವತ್ತು ಪರಿಚಯ ಮಾಡಿಕೊಡ್ಲಿಕ್ಕಾಗಿ ನಮ್ಮೊಂದಿಗೆ ನಮ್ಮ ಸ್ಟುಡಿಯೋದಲ್ಲಿದ್ದಾರೆ ಹಾಸನ ತಾಲೂಕು ಕಾರೆಕೆರೆ ಬಳಿ ಇರುವ ಕೃಷಿ ಮಹಾವಿದ್ಯಾಲಯದ ಮಣ್ಣು ಮತ್ತು ರಸಾಯನಶಾಸ್ತ್ರ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಎಲ್ ಬಿ ಅಶೋಕ್ ಅವರು. ಅಶೋಕ್ ಅವರಿಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ನಾನು ಈಗಾಗಲೇ ಒಂದು ಸಣ್ಣ ಪರಿಚಯವನ್ನ ನಮ್ಮ ಕೇಳುಗರಿಗೆ ಮಾಡಿಕೊಟ್ಟೆ. ಸಾಕಷ್ಟು ಪ್ರಮಾಣದಲ್ಲಿ ನಮ್ಮ ರೈತ ಬಾಂಧವರು, ಕೃಷಿಕರು ರಸಗೊಬ್ಬರಗಳನ್ನ ತಮ್ಮ ಕೃಷಿ ಭೂಮಿಯಲ್ಲಿ ಬೆಳೆಗಳನ್ನ ಬೆಳೆಯಲಿಕ್ಕೆ ಬಳಸ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ನ್ಯಾನೋ ರಸಗೊಬ್ಬರ ಇತ್ತೀಚೆಗೆ ಪರಿಚಯ ಆಗಿದೆ. ಹಾಗಾಗಿ ಈ ನ್ಯಾನೋ ರಸಗೊಬ್ಬರ ಅಂತಂದ್ರೆ ಏನು, ಈ ರಸಗೊಬ್ಬರದ ಕುರಿತಂತೆ ಪರಿಚಯವನ್ನ ಮಾಡಿಕೊಡಿ.
ಮೊದಲನೇದಾಗಿ ನಿಮಗೆ ಈಗ ನ್ಯಾನೋ ಫರ್ಟಿಲೈಸರ್ ಅಂತೇಳಿ ಇಫ್ಕೋ ಕಂಪನಿಯವರಿಂದ ಹೊಸದಾಗಿ ರಸಗೊಬ್ಬರ ಮಾರ್ಕೆಟ್ನಲ್ಲಿ ಪ್ರಚಲಿತವಾಗಿ ಕಂಡು ಬರ್ತಾ ಇದೆ. ಏನದು ಹಾಗಿದ್ರೆ ನ್ಯಾನೋ ಫರ್ಟಿಲೈಸರ್ ಅಂತ ಏನು ಕರಿತಾ ಇದ್ದಾರಲ್ಲ, ನ್ಯಾನೋ ರಸಗೊಬ್ಬರ, ಅದು ಯಾವ ಥರ ಅದು ಕೆಲಸ ಮಾಡುತ್ತೆ, ಹಾಗಂದ್ರೆ ಏನು, ಅದ್ರ ಬಗ್ಗೆ ನಿಮಗೆ ಸಂಕ್ಷಿಪ್ತವಾಗಿ ನಾನು ಹೇಳೋಕ್ಕೆ ಬಯಸ್ತಾ ಇದ್ದೇನೆ. ನ್ಯಾನೋ ಅನ್ನುವುದು ಒಂದು ಗ್ರೀಕಿನಿಂದ ಬಂದಿರತಕ್ಕಂಥ ಪದ. ನ್ಯಾನೋ ಅಂದರೆ ಅತಿ ಸಣ್ಣ, ಅಂದರೆ ಡಾರ್ಫ್ ಅಂತ ಕರಿತೀವಿ. ಅಂದರೆ ಸಣ್ಣ ಗಾತ್ರದ ಒಂದು ಕಣಗಳಾಗಿ ಪರಿವರ್ತನೆ ಮಾಡಿ ಉಪಯೋಗಿಸ್ತಂಥ ಇದು ಲಿಕ್ವಿಡ್, ಅಂದರೆ ದ್ರವ ರೂಪದ ಒಂದು ರಸಗೊಬ್ಬರ ಅಂತ ಹೇಳ್ತೇವೆ.
ದ್ರವ ರೂಪದ ಗೊಬ್ಬರ.
ಇದನ್ನು ನಾವು ಸಿಂಪಡಣೆ ಮುಖಾಂತರ ಉಪಯೋಗ ಮಾಡಲಿಕ್ಕೆ ಬಳಸ್ತಾ ಇದ್ದೇವೆ.
ಹ್ಮ್ ಹ್ಮ್ ಹ್ಮ್
ಈ ನ್ಯಾನೋ ಅನ್ನೋದು ರಸಗೊಬ್ಬರಕ್ಕೂ ಇದಕ್ಕೂ ಏನು ಹೇಗೆ ಅನ್ನೋದ್ರ ಬಗ್ಗೆ ನಿಮಗೆ ಅತಿ ಬ್ರೀಫ್ ಆಗಿ ಹೇಳಬೇಕು ಅಂದಾಗ, ಈ ಒಂದು ದೊಡ್ಡ ಗಾತ್ರದ ಒಂದು ಕಣಗಳನ್ನು ಅತಿ ಚಿಕ್ಕ ಗಾತ್ರವಾಗಿ ಅದನ್ನು ಬೇರ್ಪಡೆ ಮಾಡ್ತಾರೆ. ಅಂದರೆ ten to the power of minus nine ಅಂದರೆ ಬಿಲಿಯನ್, ಅಷ್ಟು ಸಣ್ಣ ಪ್ರಮಾಣದಲ್ಲಿ.
ಹ್ಮ್ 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 ಸಣ್ಣ ಹಾ ಹಾ ಹಾ
ಈಗ ನಿಮಗೆ ತಿಳಿದಿದೆ, ಇಲ್ಲ ಮೈಕ್ರೋ ಆರ್ಗನಿಸಮ್ ಸೂಕ್ಷ್ಮ ಜೀವಿಗಳಿದ್ದಾವೆ ಅಂತ ಹೇಳ್ತೀವಿ. ಅದರಲ್ಲಿ ಬ್ಯಾಕ್ಟೀರಿಯಾ ಇರ್ಬೋದು, ಅದರ ಜೊತೆ ವೈರಸ್ ಇರ್ಬೋದು.
ಹೌದು. ಹ್ಮ್ ಹಾ ಹಾ ಹಾ
ಆದರೆ ಬ್ಯಾಕ್ಟೀರಿಯಾವನ್ನು ನಾವು ಆರ್ಡಿನರಿ ಮೈಕ್ರೋಸ್ಕೋಪಲ್ಲಿ ನೋಡ್ಬೋದು.
ಹಾ ಹಾ
ಆದರೆ ವೈರಸ್ ಅನ್ನೋ ಒಂದು ಕಣಗಳನ್ನು ಎಲೆಕ್ಟ್ರಾನ್ ಮೈಕ್ರೋಸ್ಕೋಪ್ ಅಂತ ಬಳಸ್ತೇವೆ.
ಹ್ಮ್ ಹ್ಮ್
ಅದು ಎಷ್ಟಿದೆ ಅಂತಂದರೆ ಸೈಜ್ ಬಂದು ಅರೌಂಡ್ ಹಂಡ್ರೆಡ್ ನ್ಯಾನೋಮೀಟರ್.
ಹ್ಮ್ ಹ್ಮ್ ಹ್ಮ್
ಈ ತರದ ಒಂದು ಆ ಗಾತ್ರವನ್ನು ನಾವು ಎಲೆಕ್ಟ್ರಾನ್ ಮೈಕ್ರೋಸ್ಕೋಪ್ ಅಲ್ಲಿ ನೋಡ್ತೇವೆ.
ನೋಡ್ಬೇಕಾಗತ್ತೆ.
ಅದೇ ತರ ಈಗೇನು ನಾವು ನ್ಯಾನೋ ಪಾರ್ಟಿಕಲ್ಸ್ ಅಂದಾಗ ಅತಿ ಸೂಕ್ಷ್ಮ ಕಣಗಳಾಗಿ ನಾವು ಬೇರ್ಪಡೆ ಮಾಡ್ತೇವೆ. ಅದು ಒಂದರಿಂದ ನೂರು ನ್ಯಾನೋಮೀಟರ್ ಆ ಸೈಜ್ನಲ್ಲಿ ಆ ಒಂದು ಗಾತ್ರವನ್ನು ಮಾಡ್ತಾರೆ. ಆ ಒಂದು ಸಣ್ಣ ಗಾತ್ರ ಆದಷ್ಟು, ಚಿಕ್ಕ ಗಾತ್ರ ಆದಷ್ಟು ಅದರ ಮೇಲೆ ಏನಿದೆ ಸರ್ಫೇಸ್ ಏರಿಯಾ ಅಂತ ಏನು ಕರಿತೇವೆ, ಅತಿ ಹೆಚ್ಚಿನ ಆಗಿದೆ. ಅದರದ್ದು ರಿಯಾಕ್ಟಿವಿಟಿ, ಅದರದ್ದು ಒಂದು ಎಫಿಷಿಯನ್ಸಿನೂ ಬಹಳ ಹೆಚ್ಚಿಗೆ ಆಗಿರುತ್ತೆ. ಆ ಒಂದು ರೀತಿಯಲ್ಲಿ ಇದರ ಉಪಯೋಗ ನಮ್ಮ ರೈತರಿಗೆ ಅನುಕೂಲ ಆಗುತ್ತೆ ಅಂತ ಹೇಳ್ಬೋದು. ಹೇಗೆ ಪ್ರಚಲಿತವಾಯಿತು ಅನ್ನೋದ್ರ ಬಗ್ಗೆ ಹೇಳ್ಬೇಕು ಅಂದ್ರೆ, ಇದನ್ನು ರಿಚರ್ಡ್ ಫೇಮ್ಯಾನ್ ಅಂತ ಹೇಳಿ ಈ ವಿಜ್ಞಾನಿ ಇದರ ಬಗ್ಗೆ ಫಸ್ಟಿಗೆ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಸಂಶೋಧನೆ ಮಾಡ್ತಾರೆ.
ಸಂಶೋಧನೆ
ಈ ಸಂಶೋಧನೆ ಮಾಡತಕ್ಕಂತ ಸಣ್ಣ ಗಾತ್ರದ ಇದನ್ನ ಇತ್ತೀಚಿನ ದಿನಗಳಲ್ಲಿ ಎಲ್ಲಾ ಫೀಲ್ಡ್ ಅಲ್ಲಿ, not only ಕೃಷಿಯಲ್ಲಿ ಅಷ್ಟೇ ಅಲ್ಲ, ಡಿಫೆನ್ಸ್ ಇರ್ಬೋದು, ಇಂಜಿನಿಯರಿಂಗ್ ಇರ್ಬೋದು, ಕೆಮಿಸ್ಟ್ರಿ ಇರ್ಬೋದು, ಭೌತಶಾಸ್ತ್ರ ಇರ್ಬೋದು, ರಸಾಯನಶಾಸ್ತ್ರ ಇರ್ಬೋದು, ಎಲ್ಲಾ ಫೀಲ್ಡ್ ಅಲ್ಲಿ, ಇವನ್ ಬಟ್ಟೆ ಎಲ್ಲಾ ಫೀಲ್ಡ್ ಅಲ್ಲಿ, ಯಾವ ಫೀಲ್ಡ್ ಅಲ್ಲಿ ಇಲ್ಲ ಅಂತಲ್ಲ, ಎಲ್ಲಾ ಫೀಲ್ಡ್ ಅಲ್ಲಿ ಈ ನ್ಯಾನೋ ಟೆಕ್ನಾಲಜಿ ಸ್ಟಾರ್ಟ್ ಆಗಿದೆ. ಇದರ ಬಗ್ಗೆ ಮಹತ್ವ ಪಡ್ಕೊಂಡಿದೆ. ಈ ನ್ಯಾನೋ ಟೆಕ್ನಾಲಜಿ ಅನ್ನೋ ಒಂದು ಪದವನ್ನು ನೊರಿನೋ ಟಾಂಗಿಯಾಚಿ ಅನ್ನೋ ಒಂದು ಪ್ರೊಫೆಸರ್ ಇದನ್ನ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಈ ಒಂದು ಪದವನ್ನು, ಅಂದ್ರೆ ನ್ಯಾನೋ ಟೆಕ್ನಾಲಜಿ ಅನ್ನೋ ಒಂದು ಪದವನ್ನು ಅವನು ಇಂಟ್ರೊಡ್ಯೂಸ್ ಮಾಡ್ತಾರೆ, ಪರಿಚಯ ಮಾಡ್ತಾರೆ.
ಇಂಟ್ರೊಡ್ಯೂಸ್ ಮಾಡ್ತಾರೆ,
ಇದು ಏನು ಅಂತಂದ್ರೆ ದೊಡ್ಡ ಗಾತ್ರ ತಕ್ಕಂತ ಪದಾರ್ಥವನ್ನು ಅತಿ ಸೂಕ್ಷ್ಮ ಕಣವನ್ನಾಗಿ ಬೇರ್ಪಡೆ ಮಾಡ್ತಾರೆ. ಆ ಬೇರ್ಪಡೆ ಮಾಡ್ತಕ್ಕಂತ ಆ ಒಂದು ಏನು ಬೇರೆ ಬೇರೆ ಇದು ಇರ್ಬೋದು, ಅದು ಸಣ್ಣ ಗಾತ್ರ ಆದಷ್ಟು ಅದರ ಪರಿಣಾಮ ಬಹಳ ಹೆಚ್ಚಿನ ಪರಿಣಾಮ ಆಗುತ್ತೆ. ಆ ಒಂದು ನ್ಯಾನೋ ಪಾರ್ಟಿಕಲ್ ನಮಗೆ ಬೇರೆ ಬೇರೆ ರೂಪದಲ್ಲಿ ಸಿಗುತ್ತೆ. ಒಂದು ನಾವು ರಾಡ್ ಅಂದ್ರೆ ಸಣ್ಣ ಒಂದು ರಾಡ್ ಶೇಪ್ ಅಲ್ಲಿ, ಟ್ಯೂಬ್ ಟೈಪ್ ಅಲ್ಲಿ ಸಿಗ್ಬೋದು, ಅಥವಾ ಕಾಂಪೋಸಿಟ್ ಮಿಕ್ಸ್ ಆಗಿ ಇರ್ಬೋದು. ಈ ತರದ ರೀತಿಯಲ್ಲಿ ಬೇರೆ ಬೇರೆ ವಿಂಗಡಣೆ ಮಾಡ್ತಾರೆ. ಅದು ಇದರ ಒಂದು ಬಳಕೆ ನಾನು ಮೊದಲೇ ಹೇಳ್ದಂಗೆ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರ ಎಲ್ಲಾ ವಿಭಾಗದಲ್ಲಿ, ತಂತ್ರಜ್ಞಾನ, ಡಿಫೆನ್ಸ್, ಟೆಕ್ಸ್ಟೈಲ್ ಎಲ್ಲಾ ಕಡೆನೂ ಇದರ ಬಹಳ ಉಪಯೋಗ ಆಗ್ತಾ ಇದೆ.
ಎಲ್ಲಾ ವಿಭಾಗದಲ್ಲೂ ಬಳಕೆ ಆಗ್ತಾ ಇದೆ.
ಇದು ಈ ತರ ಆಗಿ ಬಂತು. ಈ ಒಂದು ರಸಗೊಬ್ಬರ ಇಪ್ಪತ್ತೈದು ದೇಶಗಳಲ್ಲಿ ಈ ನ್ಯಾನೋ ಫರ್ಟಿಲೈಸರ್ ಬಳಕೆ ಆಗ್ತಾ ಇದೆ.
ಬಳಕೆ ಆಗ್ತಾ ಇದೆ
ಅದು ನಮ್ಮ ದೇಶದಲ್ಲಿ ಅದು ಇತ್ತೀಚಿನ ದಿನಗಳಲ್ಲಿ ಬಹಳ ಪ್ರಾಮುಖ್ಯತೆ ಪಡ್ಕೊಂಡಿದೆ.
ಪಡ್ಕೊಂಡಿದೆ. ಹ್ಮ್ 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 ತಾವೀಗ ಇದರ ಪರಿಚಯವನ್ನ ಮಾಡಿಕೊಟ್ರಿ. ಈಗ ಸಾಮಾನ್ಯ ರಸಗೊಬ್ಬರ ಹಾಗೇನೆ ನ್ಯಾನೋ ರಸಗೊಬ್ಬರ ಇವೆರಡಕ್ಕೂ ಏನು ವ್ಯತ್ಯಾಸ ಇದೆ ಅಂತ ಹೇಳ್ತೀರಿ?
ಈಗ ಯಾವುದೇ ಒಂದು ಬೆಳೆ ಕೊಟ್ಟಾಗ ಅದು ತಗೊಳ್ತಕ್ಕಂಥ ರೂಪ ಅಂತಂದ್ರೆ ಅದು ನಾವೇನಾದ್ರೆ ಇನ್ಆರ್ಗ್ಯಾನಿಕ್ ಅಂದ್ರೆ ರಾಸಾಯನಿಕ ಕಣಗಳಾಗಿ ತಗೊಳುತ್ತೆ ಅದು ನಮ್ಮ ಸಸ್ಯ.
ಹ್ಮ್ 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 ಹಾ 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 ಸಸ್ಯ. ಹ್ಮ್ ಹ್ಮ್
ನಾವು ಈಗೇನು ಸಾವಯವ ಗೊಬ್ಬರನು ಕೊಟ್ಟರು ಅದು ಪರಿವರ್ತನೆ ಆಗುತ್ತೆ.
ಹ್ಮ್ ಹ್ಮ್
ಪರಿವರ್ತನೆ ಆಗಿ ಅದು ಸಾವಯವ. ಈಗ ನೈಟ್ರೋಜನ್ ಅಂದಾಗ ಅದು ಸಾವಯವ ಗೊಬ್ಬರದಲ್ಲಿರ್ತಕ್ಕಂಥದ್ದು ಪ್ರೋಟೀನು, ಅಮೈನೋ ಆಸಿಡ್ ಥರ ಇರುತ್ತೆ.
ಹ್ಮ್ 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 ಹ್ಮ್
ಅದು ಪರಿವರ್ತನೆಯಾಗಿ ನಮ್ಮಲ್ಲಿ ನೈಟ್ರೇಟ್, ಅಮೋನಿಕಲ್ ಈ ಫಾರ್ಮಲ್ಲಿ ಪರಿವರ್ತನೆಗೊಂಡಾಗ ಅದು ಮೈಕ್ರೋ ಅಂದರೆ ಸೂಕ್ಷ್ಮಜೀವಿಗಳ ಮುಖಾಂತರ ಪರಿವರ್ತನೆಗೊಂಡಾಗ ಅದನ್ನು ಬೆಳೆಗಳು ಸರಿಯಾದ ರೀತಿಯಲ್ಲಿ ಅದನ್ನು ಸ್ವೀಕರಿಸುತ್ತೆ.
ಸ್ವೀಕರಿಸುತ್ತೆ. ಹ್ಮ್ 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 ಹ್ಮ್
ಅದೇ ಥರ ಇವನ್ನು ನಮ್ಮಲ್ಲಿರ್ತಕ್ಕಂಥ ರಾಸಾಯನಿಕ ಗೊಬ್ಬರ ಲೈಕ್ ನಿಮಗೆ ಯೂರಿಯಾ ಇರ್ಬೋದು, ಡಿ ಎ ಪಿ ಇರ್ಬೋದು, ಅಥವಾ ಕಾಂಪ್ಲೆಕ್ಸ್ ಫರ್ಟಿಲೈಸರ್.
ಹ್ಮ್ ಹ್ಮ್ ಹ್ಮ್
ಈ ಗೊಬ್ಬರಕ್ಕೂ ನಾವು ನ್ಯಾನೋ ರಸಗೊಬ್ಬರಕ್ಕೂ ಇರತಕ್ಕಂಥ ಒಂದು ಉದ್ದೇಶ ಅಂತಂದರೆ ಇದು ಅತಿ ಸಣ್ಣ ಸೂಕ್ಷ್ಮ ಒಂದು ಕಣವಾಗಿ ಪರಿವರ್ತನೆಗೊಂಡಿರೋದ್ರಿಂದ, ಸಣ್ಣ ಸೈಜ್ ಹೆಚ್ಚಿಗೆ ಇರೋದ್ರಿಂದ ಅದರದ ಒಂದು ಕೆಮಿಕಲ್ ಪರಿಣಾಮ ಬಹಳ ಹೆಚ್ಚಾಗಿರುತ್ತೆ.
ಹ್ಮ್ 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 ಪರಿಣಾಮ ಹ್ಮ್ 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 ಹ್ಮ್
ಈ ಒಂದು ನ್ಯಾನೋ ಫರ್ಟಿಲೈಸರ್ಸ್ ಮೇಲೆ ಉದ್ದೇಶ ಅಂತಂದ್ರೆ ನಮ್ಮ ರಾಸಾಯನಿಕ ಗೊಬ್ಬರಕ್ಕೂ ಇದಕ್ಕೂ ಇದು ಹೆಚ್ಚಿನ ಇಳುವರಿ ಕೊಡ್ತಾ ಇದೆ.
ಹ್ಮ್ ಹಾ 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 ಹ್ಮ್
ಮತ್ತು ಉತ್ಪಾದಕತೆ ಉತ್ಪಾದಕತೆ ಅಂದರೆ ನಾವು ಅಧಿಕ ಇಳುವರಿ ಕಂಟಿನ್ಯೂಸ್ ಆಗಿ ಪಡ್ಕೊಳ್ಬೋದು.
ಪಡ್ಕೋಬಹುದು. ಹ್ಮ್ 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 ಹ್ಮ್
ಈಗ ನಾವು chemical fertilisers urea, D A P ಹೀಗೆ ಹೇಳಿದ್ವಿ, ಅದರಲ್ಲಿರ್ತಕ್ಕಂಥ ಏನು ನಾವು ನೈಟ್ರೋಜನ್ ಅಂದರೆ ಸಾರಜನಕ ಒದಗಿಸಕ್ಕಂಥ ಗೊಬ್ಬರಗಳನ್ನು ನಾವೇನು ಉಪಯೋಗ ಮಾಡ್ತಾ ಇದ್ದೀವಿ, ಅದನ್ನು ಉಪಯೋಗ ಮಾಡಿ ನಮ್ಮ ಬೆಳೆಗೆ ಸಿಗುವಂಥದ್ದು ಮೂವತ್ತರಿಂದ ಐವತ್ತು ಪರ್ಸೆಂಟ್ ಮಾತ್ರ.
ಹ್ಮ್ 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 ಓ ಹೋ ಹೋ ಹೋ
ಉಳಿದ ರೂಪದಲ್ಲಿ ಬೇರೆ ಬೇರೆ ಥರ ಲಾಸ್ ಆಗುತ್ತೆ.
ಹೋ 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 ಹ್ಮ್
ಒಂದು ವಾತಾವರಣದಲ್ಲೇ ಡಿನೈಟ್ರಿಫಿಕೇಷನ್ ಇರ್ಬೋದು, ನೈಟ್ರಿಫಿಕೇಷನ್ ಆಗಿ ಆವಿಯಾಗಿ ಹಾಳಾಗ್ಬೋದು, ಭೂಮಿಯಲ್ಲಿ ಅದು ಲೀಚಾಗಿ ಬಸಿದು ಹೋಗ್ಬೋದು.
ಹ್ಮ್ ಹೋಗ್ಬಹುದು. ಹ್ಮ್ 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 ಹ್ಮ್
ಇದೇ ಥರ ಹೆಚ್ಚಿಗೆ ಒಂದು ಮಣ್ಣಿನ ರಸಸಾರದ ಇದರ ಮೇಲೆ ಅದರ ಸದ್ಬಳಕೆ ಭಾಳ ಕಡಿಮೆ, ಅಂದರೆ ಅದಕ್ಕಿಂತ ಕಡಿಮೆ.
ಹ್ಮ್ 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 ಶೇಕಡ ಐವತ್ತರಷ್ಟು ಮಾತ್ರ ಆಗ್ತಾ ಇದೆ. ಹ್ಮ್ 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 ಹ್ಮ್
ಈಗ ಬೇರೆ ಬೇರೆ ಮಣ್ಣಿನಲ್ಲಿ ಅದರ ಬೇರೆ, ಅದರ ವಾತಾವರಣದಲ್ಲಿ ಬೇರೆ ಬೇರೆ ರೂಪ. ನಾವೇನು ಮಾಡ್ತೀವಿ, ರಸಗೊಬ್ಬರ ಅಪ್ಲೈ ಮಾಡುವಾಗ ಇಲ್ಲೇ ಮೇಲ್ಗಡೆ ಎರಚ್ತಾರೆ, ಅದರಿಂದ ಏನಾಗುತ್ತೆ, ಮಣ್ಣಿನ ಒಂದು ರಸಸಾರ ಎಂಟ್ರಿ ಮೇಲಿದ್ದಾಗ ಆವಿಯಾಗಿ ಹೋಗೋದು ಭಾಳ.
ಹ್ಮ್ ಚೆಲ್ಲಿ ಹೌದೌದೌದು. ಹ್ಮ್ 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 ಹೌದು ಹೌದು.
ಹಾಗಾಗಿ ಇದನ್ನು ಗೊಬ್ಬರ ಹಾಕುವಾಗ ಮಣ್ಣಿನಲ್ಲಿ ಬೆರೆಸಿ ಹಾಕ್ಬೇಕು ಅಂತ ಹೇಳ್ತೀವಿ, ಮುಚ್ಚಬೇಕು, ಅದರ ಪರಿಣಾಮ ಹೆಚ್ಚಿಗೆ ಆಗುತ್ತೆ.
ಹ್ಮ್ ಹ್ಮ್ ಹೌದು.
ಇದೇ ಥರ ಅದರ ಸದ್ಬಳಕೆವಾಗಿ ನಾವು ಸ್ಪ್ಲಿಟ್ ಡೋಸ್ ಅದನ್ನು ಬೇರೆ ಬೇರೆ ಥರ ಅಪ್ಲೈ ಮಾಡಬೇಕು.
ಹ್ಮ್ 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 ಹ್ಮ್
ಅದರ ಜೊತೆಗೆ ನಾವು ಸ್ಲೋ ರಿಲೀಸ್ ಆಗೋಂಥದ್ದು, ಈ ಥರ ಬೇರೆ ಬೇರೆ ಒಂದು ಟೆಕ್ನಾಲಜಿ ನಾವು ಹೇಳ್ತೇವೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಾವು ಏನು ಉಪಯೋಗ ಮಾಡ್ತಕ್ಕಂಥದ್ದು ಎಫಿಷಿಯನ್ಸಿ ಅಂತ ಏನು ಹೇಳ್ತೇವೆ, ಅದರ ಸದ್ಬಳಕೆ ಸಾಮರ್ಥ್ಯ ಅದರದ್ದು ಮೂವತ್ತರಿಂದ ಐವತ್ತು ಪರ್ಸೆಂಟ್ ಮಾತ್ರ ಇದೆ.
ಹ್ಮ್ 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 ಸಾಮರ್ಥ್ಯ. ಹ್ಮ್ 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 ಹ್ಮ್
ಹಾಗಾಗಿ ಇದನ್ನು ಮಾಡೋದ್ರಿಂದ ವಾತಾವರಣದಲ್ಲಿ ತೊಂದರೆ ಆಗ್ಬೋದು, ಅಥವಾ ಮತ್ತು ಈ ಥರದ ನಾವು ಹೆಚ್ಚಿಗೆ ಒಂದು ಏನು ದುಡ್ಡು ಕೊಟ್ಟು ನಾವು ಖರೀದಿಸಕ್ಕಂಥ ರಸಗೊಬ್ಬರ ಸರಿಯಾದ ರೀತಿಯಲ್ಲಿ ಅದು ಸದ್ಬಳಕೆ ಆಗ್ತಾ ಇಲ್ಲ.
ಹ್ಮ್ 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 ಸದ್ಬಳಕೆ ಆಗ್ತಾ ಇಲ್ಲ. ಹ್ಮ್ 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 ಹ್ಮ್
ಹಾಗಾಗಿ ಈ ಒಂದು ಏನು ನ್ಯಾನೋ ಫರ್ಟಿಲೈಸರ್ ಇದ್ರ ಬಗ್ಗೆ ಬಂತು.
ನಾನು ಹ್ಮ್ ಹ್ಮ್
ನಾನು ಹೇಳಿದೆ ಸಾರಜನಕ ಮೂವತ್ತರಿಂದ ಐವತ್ತು ಪರ್ಸೆಂಟು, ಅದೇ ರಂಜಕ ಬರೀ ಮೂವತ್ತು ಪರ್ಸೆಂಟು ಅದರ ಸದ್ಬಳಕೆ, ಅದೇ ಪೊಟ್ಯಾಷಿಯಮ್ಮು ಐವತ್ತು ಪರ್ಸೆಂಟ್, ಇವು ರಸಗೊಬ್ಬರ ಮುಖಾಂತರ ಕೊಂಡಂಥದ್ದು.
ಹ್ಮ್ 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 ಕೊಟ್ ಹಾಂ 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 ಹ್ಮ್
ಹೀಗಾಗಿ ಈ ನ್ಯಾನೋ ಏನು ಹೊಸದಾಗಿ ಬಂದಿದೆ ಬಂದಿದೆ ಇದರದ್ದು ಒಂದು ಎಫಿಷಿಯನ್ಸಿ ಹೆಚ್ಚಿಗೆ ಇದೆ.
ಬಳಕೆ ಬಂದಿದೆ. ಹಾಂ ಹಾಂ ಹ್ಮ್ ಹ್ಮ್ ಹಾಂ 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 ಹಾಂ
ಹಾಗಾಗಿ ಅಧಿಕ ಇಳುವರಿ ಜೊತೆಗೆ ನಮಗೆ ನಿರಂತರವಾದ ಒಂದು ಉತ್ಪಾದಕತೆ ಮಾಡಲಿಕ್ಕೆ ಅನುಕೂಲ ಆಗುತ್ತೆ.
ಹ್ಮ್ ಸಾಧ್ಯ ಆಗತ್ತೆ. ಹ್ಮ್ ಹ್ಮ್
ಅದರ ಜೊತೆಗೆ ನೈಸರ್ಗಿಕವಾಗಿರ್ತಕ್ಕಂಥ ಏನು ವಸ್ತುಗಳನ್ನು ಸದ್ಬಳಕೆವಾಗಿ ನಾವು ಉಪಯೋಗ ಮಾಡ್ಕೊಬೋದು.
ಹ್ಮ್ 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 ಹ್ಮ್
ಅದರ ಜೊತೆಗೆ ಇದನ್ನು ಈ ಒಂದು ಕೃಷಿಯಲ್ಲಿ ಬರೀ ರಸಗೊಬ್ಬರ ಅಂತ ಉಪಯೋಗ ಮಾಡ್ತಾ ಇಲ್ಲ, ಇವನು ಕೀಟನಾಶಕ ಮತ್ತು ರೋಗ ಬಾಧೆ ಕಂಡುಹಿಡಿಯಲಿಕ್ಕೆ ಮತ್ತು ಇವನು ಮಣ್ಣಿನಲ್ಲಿ ಅದನ್ನು ಸಾಯಿಲ್ ಸೆಟ್ಟರ್ಸ್ ಅಂತ ಬಂದಿದೆ, ಅದರಿಂದ ನಾವೇನು ನಾವು ಮಣ್ಣಿನ ಸವಕಳಿ ಅದನ್ನು ತಡೆಗಟ್ಟಲು ಭಾಳ ಉಪಯೋಗ ಆಗುತ್ತೆ.
ಹ್ಮ್ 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 ಹಾಂ ಹಾಂ ಹ್ಮ್ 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 ಹ್ಮ್
ಅದರ ಜೊತೆಗೆ ಕೆಲವೊಂದಿಷ್ಟು ಹೆವಿ ಮೆಟಲ್ಸ್ ಅಂತ ಏನು ಹೇಳ್ತೇವೆ, ಅದರ ಒಂದು ಪ್ರಾಬ್ಲಮ್ ಅಂದರೆ ಅದರ ಒಂದು ದುಷ್ಪರಿಣಾಮವನ್ನು ಕಡಿಮೆ ಮಾಡಲಿಕ್ಕೆ ಅನುಕೂಲ ಆಗುತ್ತೆ.
ಹ್ಮ್ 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 ಈ ನ್ಯಾನೋ ಅನುಕೂಲ ಆಗುತ್ತೆ.
ಅಂತ ನೀರಿನಲ್ಲಿರ್ತಕ್ಕಂಥ ಸಮ್ ಅರ್ಸನಿಕ್ ಎಂಬ ಒಂದು ವಿಷ ಕಂಪೌಂಡ್ ಅವನ್ನು ಸರಿಯಾದ ರೀತಿಯಲ್ಲಿ ಸದ್ಬಳಕೆ ಮಾಡಲಿಕ್ಕೆ ಈ ನ್ಯಾನೋ ಪಾರ್ಟಿಕಲ್ ಅನ್ನೋದನ್ನು ನಮ್ಮ ಕೃಷಿಯಲ್ಲಿ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಿನ ಒಂದು ಇದರಲ್ಲಿ ಉಪಯೋಗ ಮಾಡ್ತಾ ಇದ್ದೇವೆ.
ಹ್ಮ್ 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 ತಾವು ತಿಳಿಸಿದ ಹಾಗೆ ಈ ನ್ಯಾನೋ ರಸಗೊಬ್ಬರದ ಮೂಲ ಉದ್ದೇಶ ಮುಖ್ಯವಾಗಿ ಬೆಳೆಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ನಾವು ಅಧಿಕ ಇಳುವರಿಯನ್ನು ಪಡೀಲಿಕ್ಕೆ, ಹಾಗೆಯೇ ಮಣ್ಣಿನ ಒಂದು ಗುಣಧರ್ಮವನ್ನು ಉಳಿಸ್ಕೊಳ್ಳಿಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಅಂಶ ಇದರಲ್ಲಿ ಅಡಗಿದೆ ಅನ್ನೋ ವಿಚಾರಗಳನ್ನ ತಿಳಿಸ್ಕೊಟ್ರಿ. ಹಾಗೆಯೇ ಈ ನ್ಯಾನೋ ರಸಗೊಬ್ಬರದ ಗುಣಧರ್ಮ ಹೇಗಿದೆ ಅಂತ ತಿಳಿಸ್ಕೊಡಿ.
ನಾನು ಮೊದಲನೇದಾಗಿ ಹೇಳಬೇಕು ಅಂದ್ರೆ ನ್ಯಾನೋ ಅಂದ್ರೆ ಅತಿ ಚಿಕ್ಕ ಕಣ ಅಂತ ಹೇಳಿದೆ ನಿಮಗೆ, ಸೂಕ್ಷ್ಮ ಅತಿ ಚಿಕ್ಕ ಕಣ ಅಂತ ಹೇಳಿದೆ.
ಸೂಕ್ಷ್ಮ ಕಣಗಳು,
ಅದರ ಗಾತ್ರ ಬಂದು ಒಂದರಿಂದ ಹನ್ನೆರಡು ನ್ಯಾನೋಮೀಟರ್. ಇವಕ್ಕೆ ನಾವು ನ್ಯಾನೋ ಪಾರ್ಟಿಕಲ್ ಅಂತ ಹೇಳಿ ಕರಿತೇವೆ. ಈ ಒಂದು ಗಾತ್ರ ಹೇಗೆ ಏನು ನಮ್ಮಲ್ಲಿ ಮಾರ್ಕೆಟಿನಲ್ಲಿ ಸಿಗುವಂಥ ರಸಗೊಬ್ಬರಕ್ಕೂ ಇದಕ್ಕೂ ಅಂತಂದ್ರೆ ಇದರಲ್ಲಿರ್ತಕ್ಕಂಥ ಮೆಲ್ಟಿಂಗ್ ಪಾಯಿಂಟ್ ಇರ್ಬೋದು, ಭೌತಿಕ ಅಂದ್ರೆ ಫಿಸಿಕಲ್ ಸ್ಟ್ರೆಂತ್ ಇರ್ಬೋದು, ಅನಂತರ ಇದರ ಒಂದು ಸರ್ಫೇಸ್ ಏರಿಯಾ ಅತಿ ಅದಿರ್ಬೋದು, ಪೆನಿಟ್ರೇಷನ್ ಪವರ್ ಅಂತ ಏನು ಹೇಳ್ತೇವೆ ಅದಿರ್ಬೋದು, ಎಲೆಕ್ಟ್ರಿಕಲ್ ಕಂಡಕ್ಟಿವೆನ್ಸಿ ಮತ್ತು ಆಪ್ಟಿಕಲ್ ಎಫೆಕ್ಟ್, ಮ್ಯಾಗ್ನೆಟಿಕ್ ಎಫೆಕ್ಟ್, ಈ ತರದ ಬೇರೆ ಬೇರೆ ಒಂದು ಅಂಶಗಳು ಈ ಒಂದು ನ್ಯಾನೋ ರಸಗೊಬ್ಬರದಲ್ಲಿ ಇದೆ.
ಪಸರಿಸ್ತಕ್ಕಂಥ ಒಂದು ಅಂಶಗಳು ಇದೆ.
ಈ ಒಂದು ಗುಣಲಕ್ಷಣ ಹೊಂದಿರುವುದರಿಂದ ಅಧಿಕ ಇಳುವರಿ ಮತ್ತು ಉತ್ಪಾದಕತೆ ಮತ್ತು ಅದರ ಒಂದು ಸಾಂದ್ರ ಅದನ್ನು ಹೆಚ್ಚಿಗೆ ನಿರೀಕ್ಷಣೆ ಮಾಡ್ಬೋದು.
ನಿರೀಕ್ಷೆಯನ್ನ ಮಾಡ್ಬೋದು, ಇನ್ನು ಸಹಜವಾಗಿ ನಮ್ಮ ರೈತ ಬಾಂಧವರಿಗೆ ಮತ್ತೆ ಕೃಷಿಕರಿಗೆ ಗೊತ್ತು ಹೇಗೆ ಅಂತಂದ್ರೆ, ಅವರಿಗೆ ಯಾವುದೇ ಒಂದು ರಸಗೊಬ್ಬರವನ್ನು ಬಳಸ್ತಾ ಇದ್ದಾರೆ ಅಂತಂದ್ರೆ ಅದನ್ನ ಯಾವ ಪ್ರಮಾಣದಲ್ಲಿ ಬಳಸಬೇಕು, ಎಷ್ಟು ಪ್ರಮಾಣದಲ್ಲಿ ಯಾವ ರಸಗೊಬ್ಬರವನ್ನ ಯಾವುದರೊಂದಿಗೆ ಮಿಶ್ರಣ ಮಾಡಿ ಬಳಸಬೇಕು ಅನ್ನೋ ವಿಚಾರವನ್ನ ನಮ್ಮ ರೈತ ಬಾಂಧವರಿಗಾಗಲೇ ಅರ್ಥಕೊಂಡಿದ್ದಾರೆ. ಇದು ನ್ಯಾನೋ ರಸಗೊಬ್ಬರ ಆಗಿರೋದ್ರಿಂದ ಈ ನ್ಯಾನೋ ರಸಗೊಬ್ಬರವನ್ನ ಯಾವ ರೀತಿ ಉಪಯೋಗವನ್ನ ಬೆಳೆಗಳಲ್ಲಿ ನಮ್ಮ ರೈತ ಬಾಂಧವರು ಮಾಡಬೇಕಾಗುತ್ತೆ ಅನ್ನೋ ವಿಚಾರವನ್ನ ತಿಳಿಸ್ಕೊಡಿ.
ಮೊದಲನೇದಾಗಿ ಈ ನ್ಯಾನೋ ಫರ್ಟಿಲೈಸರ್ ಅನ್ನೇ ನಾವು ಮಣ್ಣಿನಲ್ಲಿ ಸೇರಿಸಂಥದ್ದು ಅಲ್ಲ, ಇದು ಇದು ಸಿಂಪಡಣೆ ಮುಖಾಂತರ ಕೊಡುವಂಥದ್ದು. ಈಗ ನಾವು ಇಫ್ಕೋ ಕಂಪನಿ ಇದನ್ನು ಏನು ಆವಿಷ್ಕಾರ ಮಾಡಿದ್ದಾರೆ ಈಗ ಇದನ್ನ ನ್ಯಾನೋ ರಸಗೊಬ್ಬರ ಅಂತೇಳಿ, ಅವರು ಸಂಶೋಧನೆ ಮುಖಾಂತರ ಏನು ಮಾರ್ಕೆಟಿಗೆ ಕೊಟ್ಟಿರ್ತಕ್ಕಂಥ ಇನ್ಫಾರ್ಮೇಶನ್ ಪ್ರಕಾರ ನಮಗೆ ಮಾರ್ಕೆಟಲ್ಲಿರ್ತಕ್ಕಂಥ ಯೂರಿಯಾ ಇರ್ಬೋದು, ಡಿ ಎ ಪಿ ಇರ್ಬೋದು, ಸಾರಜನಕ ರಸಗೊಬ್ಬರವನ್ನು ನಾವು ಬೇಸಲ್ ಡೋಸ್ ಅಂತ ಅದನ್ನು ಆ ಮುಖಾಂತರ ಕೊಡಬೇಕಾಗತ್ತೆ. ಇನ್ನು ಉಳಿದಿರತಕ್ಕಂಥ ಐವತ್ತು ಪರ್ಸೆಂಟ್ ರಸಗೊಬ್ಬರವನ್ನು ನಾವು ಟಾಪ್ ಡ್ರೆಸ್ಸಿಂಗ್ ಅಂದರೆ ಬೆಳೆಗಳ ಒಂದು ಅತಿ ಮುಖ್ಯ ಒಂದು ಅವಧಿಯಲ್ಲಿ ಕೊಡುವಂಥದ್ದು ಇತ್ತು. ಅದನ್ನ ನಾವು ಮೇಲ್ಗೊಬ್ಬರವಾಗಿ ಏನು ಕೊಡ್ತಾ ಇದ್ದೀವಲ್ಲ ಅದನ್ನ ನಾವು ನ್ಯಾನೋ ರೂಪದಲ್ಲಿ ಕೊಡಿ, ಅದನ್ನ ಸಿಂಪಡಣೆ ಮುಖಾಂತರ ಕೊಡಿ.
ಕೊಡಬೇಕಾಗತ್ತೆ,
ಅದು ಎರಡು ಸಿಂಪಡಣೆ ಮುಖಾಂತರ ಹದಿ ಹದಿನೈದು ದಿವಸದ ಇಂಟರ್ವಲ್ ಅಲ್ಲಿ ಎರಡು ಸಿಂಪಡಣೆ ಮುಖಾಂತರ ಕೊಟ್ಟಾಗ ಅಧಿಕ ಇಳುವರಿ ಜೊತೆಗೆ ಹೆಚ್ಚಿನ ಒಂದು ಉತ್ಪಾದಕತೆ ಕಂಡು ಬಂದಿದೆ.
ಕೊಡ್ಬೇಕಾಗತ್ತೆ ಅಂತ ಹೇಳ್ತಾರೆ.
ಆ ಒಂದು ಸಂಶೋಧನೆ ಮುಖಾಂತರ ನಿಮಗೆ ನ್ಯಾನೋದಲ್ಲಿ ಎಷ್ಟಿದೆ, ಯೂರಿಯಾದಲ್ಲಿ ನಿಮಗೆ ನಿಮಗೆಲ್ಲ ಗೊತ್ತಿದೆ ಫಾರ್ಟಿ ಸಿಕ್ಸ್ ಅಂದ್ರೆ ನಲವತ್ತಾರು ಪರ್ಸೆಂಟ್ ಸಾರಜನಕ ಇದೆ.
ಇರುತ್ತೆ.
ಅದೇ ನಮಗೆ ಡಿ ಎ ಪಿಯಲ್ಲಿ ಹದಿನೆಂಟು ಪರ್ಸೆಂಟ್ ಇರುತ್ತೆ. ಅದೇ ಥರ ಕಾಂಪ್ಲೆಕ್ಸ್ ಫರ್ಟಿಲೈಸರ್ ಹತ್ತೊಂಬತ್ತು, ಈ ಥರ ಬೇರೆ ಬೇರೆ ಕಾಂಪ್ಲೆಕ್ಸ್ ಫರ್ಟಿಲೈಸರ್ಸ್ ಇದೆ, ಅದರಲ್ಲಿ ಸಾರಜನಕ ಅಷ್ಟು ಅಡಗಿದೆ. ಆದರೆ ಈ ಸಂಶೋಧನೆ ಮುಖಾಂತರ ಅವ್ರು ಹೇಳೋದಂದ್ರೆ ಇದರಲ್ಲಿ ನ್ಯಾನೋ ಫರ್ಟಿಲೈಸರಲ್ಲಿ ನಾಲ್ಕು ಪರ್ಸೆಂಟ್ ಮಾತ್ರ ಸಾರಜನಕ ಇರುತ್ತೆ. ನಾಲ್ಕು ಪರ್ಸೆಂಟ್, ಫೋರ್ ಪರ್ಸೆಂಟ್ ಮಾತ್ರ ಇದು ಇರುತ್ತೆ.
ನಾಲ್ಕೇ ಪರ್ಸೆಂಟ್, ಹ್ಮ್ ಸಾರಜನಕ ಇರುತ್ತೆ.
ಇದು ಹೇಗೆ ಅಂತಂದರೆ ಐದುನೂರು ಎಮ್ ಎಲ್ ಒಂದು ಬಾಟಲ್, ಐನೂರು ಎಮ್ ಎಲ್ ಅಂದರೆ ಅರ್ಧ ಲೀಟ್ರ್ ಒಂದು ಬಾಟಲ್, ಒಂದು ಬ್ಯಾಗು ಅಂದರೆ ನಾವು ಏನು ಯೂರಿಯಾ ಒಂದು ಬ್ಯಾಗ್ ಅಂತ ಹೇಳ್ತಲ್ಲ, ಐವತ್ತು ಕೆ ಜಿ ಬ್ಯಾಗಿಗೆ ಇದು ಸಮ ಅಂತ ಹೇಳಿ ಸಂಶೋಧನೆಯಿಂದ ಕಂಡು ಬಂದಿದೆ.
ಹ್ಮ್ ಹ್ಮ್ ಲೀಟರ್. ಹ್ಮ್ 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 ಹಾಂ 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 ಐವತ್ತು ಕೆ ಜಿ ಪಾಕೆಟ್. ಹಾಂ ಸ ಹಾಂ ಹಾಂ ಅಂದರೆ ಈಗ ಅರ್ಧ ಲೀಟರ್ ನ್ಯಾನೋ ರಸಗೊಬ್ಬರ ಐವತ್ತು ಕೆ ಜಿಯ ಒಂದು ರಸಗೊಬ್ಬರಕ್ಕೆ ಸಮ ಅಂತೇಳಿ.
ಹಾಂ, ಹೌದು, ಐವತ್ತು ಕೆ ಜಿ ಒಂದು ಸಾರಜನಕ ರಸಗೊಬ್ಬರಕ್ಕೆ ಯೂರಿಯಾಗೆ ಸಮ ಅಷ್ಟು ಇದು ಇರುತ್ತೆ.
ಹಾಂ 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 ಶಕ್ತಿ ಇರುತ್ತೆ ಅಂತಂತೇಳಿ.
ಇದರಿಂದ ಶಕ್ತಿ ಇರುತ್ತೆ.
ಹ್ಮ್ ಹ್ಮ್
ಇದರಿಂದ ಏನಾಗುತ್ತೆ, ನಿಮಗೆಲ್ಲ ತಿಳಿದಿರುವ ಹಾಗೆ ಯಾವುದೇ ಒಂದು ರಸಗೊಬ್ಬರವನ್ನು ಸರಿಯಾದ ರೀತಿಯಲ್ಲಿ ಉಪಯೋಗ ಮಾಡಲಿಲ್ಲ ಅಂದ್ರೆ ಅದರ ಬಗ್ಗೆ ದುಷ್ಪರಿಣಾಮ ಅಂತೂ ಇದ್ದೇ ಇರುತ್ತೆ.
ಹ್ಮ್ ಹೌದು ಹೌದು ಹೌದು
ಇತ್ತೀಚಿನ ದಿನಗಳಲ್ಲಿ ಭೂಮಿನೂ ಹಾಳಾಗ್ತಾ ಇದೆ, ಅದರ ಬಗ್ಗೆನೂ ಕ್ಷೀಣ ಇದೆ.
ಹಾಳಾಗ್ತಾ ಇದೆ, ಮಣ್ಣಿನ ಫಲವತ್ತತೆ ಕ್ಷೀಣಿಸ್ತಾ ಇದೆ. ಹ್ಮ್ ಹ್ಮ್
ರಾಸಾಯನಿಕ ಉಪಯೋಗ ಮಾಡೋದ್ರಿಂದನೂ ಅದರ ಬಗ್ಗೆ ಅತಿ ಇದ್ರವಾಗಿದೆ.
ಹ್ಮ್ ಹ್ಮ್
ಇದು ಸಾರಜನಕ ಒಂದು ಉಪಯೋಗ ಮಾಡೋದು ಒಂದು ಹೇಳಿದರೆ, ಇನ್ನು ರಂಜಕ ಅನ್ನೋದು ಒಂದು ಗೊಬ್ಬರದಲ್ಲೇ ಅವರು ಇದ್ರ ಪ್ರಕಾರ ಹೇಳೋದಂದ್ರೆ ಆರುನೂರ ನಲವತ್ತು milligrams, not gram, milligrams ಅಷ್ಟು ಬರೇ ಒಂದು ಹೆಕ್ಟೇರ್ ಅಂದರೆ ಎರಡೂವರೆ ಎಕರೆಗೆ ಸಿಂಪಡಣೆ ಮುಖಾಂತರ ಮಾಡೋದು ಎಂಬತ್ತು ಕೆ ಜಿ ರಂಜಕಕ್ಕೆ ಸಮಾನ ಅಂತೇಳಿ ಸಂಶೋಧನೆಯಿಂದ ಅದು ಬೀನ್ಸು ಮತ್ತು ಇನ್ನೊಂದು ಸಜ್ಜೆಯಲ್ಲಿ ಒಣ ಉಷ್ಣಾಂಶದಲ್ಲಿ ಸಂಶೋಧನೆಯಿಂದ ಅವರು ಕಂಡುಹಿಡಿದಿದ್ದಾರೆ.
ಹ್ಮ್ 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 ಹಾಂ ಹಾಂ hmm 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 milligram hmm hmm ಹ್ಮ್ ಪ್ರದೇಶಕ್ಕೆ. ಹ್ಮ್ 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 ಸಮ. ಹ್ಮ್ ತಿಳಿದು ಬಂದಿದೆ. ಹ್ಮ್ ಹ್ಮ್ ಕಂಡುಹಿಡಿದಿದ್ದಾರೆ. ಹ್ಮ್ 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 ಹ್ಮ್
ಬರೀ ನಿಮ್ಗೆ ಹೇಳ್ದಂಗೆ ಆರುನೂರ ನಲವತ್ತು ಮಿಲಿಗ್ರಾಮ್ಸ್ ಅದನ್ನು ಒಂದು ಎಂಬತ್ತು ಕೆ ಜಿ ನಮ್ಮ ರಂಜಕಕ್ಕೆ ಸಮ ಅಂತೇಳಿ ಆ ಸಂಶೋಧನೆಯಿಂದ ಕಂಡುಹಿಡಿದಿದ್ದಾರೆ.
ಹ್ಮ್ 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 ಸಮ. ಹ್ಮ್ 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 ಹ್ಮ್
ಅದೇ ರೀತಿ ಈ ಏನು ಯೂರಿಯಾದಲ್ಲೇ ನಾ ಹೇಳಿದೆ, ಏನು ಅರ್ಧ ಲೀಟರ್ ಬಾಟಲ್ಲು ಐವತ್ತು ಕೆ ಜಿ ಒಂದು ಯೂರಿಯಾ ಬ್ಯಾಗಿಗೆ ಸಮ ಅಂತೇಳಿ ಇದು ಮಾಡಿದ್ದಾರೆ.
ಹ್ಮ್ ಹ್ಮ್ ಅರ್ಧ ಲೀಟರ್ ಹ್ಮ್ ಹ್ಮ್ ಐವತ್ತು ಕೆ ಜಿಯ ಸಮ ಅಂತೇಳಿ. ಹ್ಮ್ ಹ್ಮ್ ಹ್ಮ್
ಅವರು ಒಂದು ಇದನ್ನು ಉಪಯೋಗ ಮಾಡೋಂಥ ಒಂದು ರೈತರಿಗೆ ಕೊಡುವಂಥದ್ದು, ಇದನ್ನು ಬಿತ್ತನೆ ಸಮಯದಲ್ಲಿ ನೀವು ರಸಗೊಬ್ಬರ ಏನು ಬಳಸ್ತಾ ಇದ್ದೀರಾ, ಅದ್ರ ಜೊತೆಗೆ ಸಾವಯವ ಗೊಬ್ಬರ ಏನು ಹಾಕ್ತಾ ಇದ್ದೀರಾ ಅದನ್ನು ಮಾಡಬೇಕು.
ಹ್ಮ್ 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 ಹ್ಮ್
ಅದರ ಜೊತೆಗೆ ನಾವು ಟಾಪ್ ಡ್ರೆಸ್ಸಿಂಗ್ ಯೂರಿಯಾ ಏನು ಮಾಡ್ತೇವೆ, ನಮ್ಮ ಮೇಲ್ಗಡೆ ಚೆಲ್ತಿದ್ವಿ, ಅದನ್ನು ಚೆಲ್ಲೋದ್ ಬದಲು ಇದನ್ನು ಸಿಂಪಡಣೆ ಮುಖಾಂತರ ಸಿಂಪಡಣೆ ಮುಖಾಂತರ ನಾವು ಬೆಳೆಗಳಿಗೆ ಕೊಟ್ಟಾಗ ಅದರ ಉಪಯೋಗ ಹೆಚ್ಚಿಗೆ ಆಗುತ್ತೆ, ಅಧಿಕ ಇಳುವರಿ.
ಚೆಲ್ತೀವಿ. ಹೌದು. ಹ್ಮ್ ಹ್ಮ್ ಸಿಂಪರಣೆ ಮಾಡಿ. ಹ್ಮ್ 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 ಹ್ಮ್
ಎಲ್ಲಿ ಎಷ್ಟು ಇಳುವರಿ ಹೆಚ್ಚಿಗೆ ಅಂದಾಗ ಕೆಲವೊಂದು ಸಂಶೋಧನೆಯಲ್ಲಿ ಎಂಟು ಪರ್ಸೆಂಟಿಂದ ನಲವತ್ತು ಪರ್ಸೆಂಟ್ ಬೇರೆ ಬೇರೆ ಒಂದು ಬೆಳೆಯಲ್ಲಿ ಹಾಂ ಅಧಿಕ ಇಳುವರಿ ಕಂಡು ಬಂದದ್ದನ್ನು ಅವರು ರಿಪೋರ್ಟ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಹೆಚ್ಚಾಗುತ್ತೆ ಅಂತೇಳಿ ಬೆಳೆಗಳಲ್ಲಿ. ಹಾಂ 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 ಹ್ಮ್ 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 ಹ್ಮ್
ಅದನ್ನು ನಾವು ಲಿಟ್ರೇಚರಲ್ಲಿ ನೋಡ್ತಾ ಇದ್ದೇವೆ.
ಹ್ಮ್ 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 ಹ್ಮ್
ಹಾಗಾಗಿ ಇತ್ತೀಚಿನ ದಿನಗಳಲ್ಲಿ ಇಫ್ಕೋ ಅನ್ನೋ ಒಂದು ಕಂಪನಿ ಬೇರೆ ಬೇರೆ ಥರದ ಒಂದು ರಸಗೊಬ್ಬರ ನ್ಯಾನೋ ಫರ್ಟಿಲೈಸರನ್ನು ಈಗ ಪರಿಚಯಿಸ್ತಾ ಇದೆ.
ಪರಿಚಯಿಸ್ತಾ ಇದೆ. ಹ್ಮ್
ಅದರಲ್ಲಿ ಮುಖ್ಯವಾಗಿ nano urea, nano D A P, nano zinc, nano copper ಈ ಥರದ ಒಂದು ಇದನ್ನು ತೊಗೊಂಡ್ಬಂದಿದೆ.
ಹ್ಮ್ hmm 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 ಹ್ಮ್ ಹ್ಮ್ ಹ್ಮ್
ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನರೇಂದ್ರ ಮೋದಿಜಿಯವರು, ನಮ್ಮ ದೇಶದ ಪ್ರಧಾನಿಯವರು ಅದರ ಇದನ್ನು ಇನಾಗ್ರೇಟ್ ಮಾಡಿ ಇದನ್ನು ಉಪಯೋಗ ಮಾಡ ಹಾಂ ಮಾಡೋದ್ರಿಂದ ಏನಾಗುತ್ತೆ, ನಮಗೆ ಏನು ನೈಸರ್ಗಿಕವಾಗಿ ನಮ್ಮ ಏನು ವಾತಾವರಣ ಕಲುಷಿತವಾದನ್ನು ಕಡಿಮೆ ಮಾಡ್ಬೋದು.
ಹ್ಮ್ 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 ರೈತ ಬಾಂಧವರು ಇದನ್ನ ಬಳಕೆ ಮಾಡಲಿಕ್ಕೆ. ಹ್ಮ್ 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 ಹೌದು ಹೌದು.
ಯಾಕಂದರೆ ಸಣ್ಣ ಪ್ರಮಾಣದಲ್ಲಿ ಉಪಯೋಗ ಮಾಡೋದು.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ನಿಮಗೆಲ್ಲರಿಗೂ ಗೊತ್ತೇ ಇದೆ, ಒಂದು ಸೆಂಟ್ರಲ್ ಕೇಂದ್ರ ಸರ್ಕಾರ ಒಂದು ರೈತರಿಗೆ ನಾವೇನು ಯೂರಿಯಾ ಕೊಡ್ತಾ ಇದ್ದೇವೆ, ಅವ್ರಿಗೇನು ಸಿಗ್ತಾ ಇರೋದು ಸಬ್ಸಿಡೈಸ್ಡ್ ರೂಪದಲ್ಲಿ ಸಿಗೋದು.
ಹ್ಮ್ ಹ್ಮ್ ಹೌದು ಹೌದು ಹೌದು.
ಈ ಥರ ಯೂರಿಯಾ ನ್ಯಾನೋ ರೂಪದಲ್ಲಿ ಕೊಡೋದ್ರಿಂದ ಅದರ ಎಫಿಷಿಯನ್ಸಿನೂ ಹೆಚ್ಚಿಗಿರೋದು, ವಾತಾವರಣದ ಇದನ್ನು ಕಡಿಮೆ ಆಗುತ್ತೆ.
ಹ್ಮ್ ಹೌದು, ಕಡಿಮೆ ಮಾಡ್ತಕ್ಕಂಥದ್ದು. ಹ್ಮ್
ಹಾಗಾಗಿ ಇದರ ಒಂದು ಟೆಕ್ನಾಲಜಿಯನ್ನು ರೈತ ಬಾಂಧವರು ಉಪಯೋಗ ಮಾಡಬೇಕು ಅಂಥೇಳಿ ಇನಾಗ್ರೇಷನ್ ಆಯಿತು.
ಹ್ಮ್ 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 ಹ್ಮ್
ಈಗ ನಾನು ಮೊದಲೇ ತಿಳಿಸಿದಂಗೆ ಇಪ್ಪತ್ತೈದು ದೇಶದಲ್ಲಿ ಇದರ ಒಂದು ನ್ಯಾನೋ ಈ ಒಂದು ಟೆಕ್ನಾಲಜಿ ಫರ್ಟಿಲೈಸರ್ ರಸಗೊಬ್ಬರ ಬಳಕೆ ಆಗ್ತಾ ಇದೆ.
ಹ್ಮ್ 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 ಬಳಕೆ ಆಗ್ತಾ ಇದೆ. ಹ್ಮ್ ಹ್ಮ್
ಮೊದಲು ಗುಜರಾತಲ್ಲಿ ಇನಾಗ್ರೇಟ್ ಆಗಿರ್ತಕ್ಕಂಥ ಈ ಒಂದು ಇಫ್ಕೋ ಪ್ರೊಡಕ್ಷನ್ನು ಈಗ ಮೋರ್ ದನ್ ಹತ್ತು ಬೇರೆ ಬೇರೆ ಫ್ಯಾಕ್ಟ್ರಿಯಲ್ಲಿ ಬೇರೆ ಬೇರೆ ಒಂದು ಸ್ಥಳದಲ್ಲೇ ಇದರ ಉತ್ಪಾದಕತೆ ಸ್ಟಾರ್ಟ್ ಆಗಿದೆ.
ಹ್ಮ್ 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 ಹಾ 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 ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಇದನ್ನು ಸರಿಯಾದ ರೀತಿಯಲ್ಲಿ ಸದ್ಬಳಕೆ ಮಾಡ್ಕೊಬೇಕು. ಇಲ್ಲ ಅಂತಂದ್ರೆ ಇದರ ಒಂದು ಪರಿಣಾಮ ಯಾವುದೇ ಒಂದು ಟೆಕ್ನಾಲಜಿಯಲ್ಲಿ ಎಷ್ಟು ಅನುಕೂಲ ಆಗುತ್ತೆ ಅದ್ರ ತಕ್ಕಂಗೆ ಅನಾನುಕೂಲ ಇರುತ್ತೆ.
ಹ್ಮ್ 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 ಹೌದು, ಅಷ್ಟೇ ಅನಾನುಕೂಲನೂ ಇರ್ತದೆ. ಹೌದು.
ಅದನ್ನು ನಾವೇನು ಹೇಳ್ತೇವೆ, ಜುಡಿಸಿಲ್ ಅಂದರೆ ಎಷ್ಟು ಬೇಕೇ ಅಷ್ಟೇ ಯೂಸ್ ಮಾಡಬೇಕು.
ಹ್ಮ್ ಹಾ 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 ಬಳಸಬೇಕಾಗತ್ತೆ. ಹ್ಮ್
ನಾವು ಸ ಒಂದು ಸಲ ಹೇಳ್ತೇವೆ ಏನು ಅಂದರೆ ಫೋರ್ ಆರ್ ಅಂದರೆ ನಾಲ್ಕು ಆರ್ ಪ್ರ ಅದನ್ನು ಮಾಡಿ.
ಹ್ಮ್
ಏನು ಆರ್ ಅಂದ್ರೆ ಏನು?
ಹ್ಮ್ ಹ್ಮ್
ರೈಟ್ ಪ್ರಮಾಣ ಅಂದರೆ right dose, right product, right method, right place.
ಹ್ಮ್ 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 ಹ್ಮ್
ಅಂದರೆ ಸರಿಯಾದ ಒಂದು ರಸಗೊಬ್ಬರ ಆಯ್ಕೆ ಮಾಡಿ, ಸರಿಯಾದ ಪ್ರಮಾಣದಲ್ಲಿ ಅದನ್ನು ಸರಿಯಾಗಿ ಉಪಯೋಗ ಮಾಡಿ, ಸರಿಯಾದ ರೀತಿಯಲ್ಲಿ ಅದನ್ನು ಸಿಂಪಡಣೆನೋ ಅಥವಾ ಇದನ್ನು ಮಾಡಬೇಕು ಮಾಡಿ, ಆನಂತರ ಸರಿಯಾದ ಸ್ಥಳದಲ್ಲಿ ಅದನ್ನು ಯಾವ ಟೈಮಲ್ಲಿ ಸ್ಪ್ರೇ ಮಾಡಬೇಕು ಆ ಟೈಮಲ್ಲಿ ಮಾಡಿದಾಗ ಅದರ ಒಂದು ಉತ್ಪಾದಕತೆ, ಅದರ ಎಫಿಷಿಯನ್ಸಿ ಗೊತ್ತಾಗತ್ತೆ, ಹೆಚ್ಚಿಗೆ ಇರುತ್ತೆ ಗೊಬ್ಬರದಲ್ಲಿ.
ಹ್ಮ್ ಬಳಸಿ. ಹ್ಮ್ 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 ಸಿಂಪರಣೆ ಮಾಡಿ. ಹ್ಮ್ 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 ಗೊತ್ತಾಗುತ್ತೆ. ಹ್ಮ್ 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 ಹ್ಮ್
ಅದೇ ಥರ ಇದನ್ನು ಇಫ್ಕೋ ಏನು ಪರಿಚಯ ಮಾಡಿರ್ತಕ್ಕಂಥ ಈ ರಸಗೊಬ್ಬರ, ಇದು Indian farmers fertiliser cooperation cooperative ಅಂತೇಳಿ ಇದು ಸೆಂಟ್ರಲ್ ಗೌರ್ಮೆಂಟ್ ಅಂಡರ್ಟೇಕಿಂಗ್ ಏನು ಕಂಪ್ನಿ ಇದೆ, ಅದು ನೈಟ್ರೋಜನ್ ಯೂರಿಯಾದಲ್ಲಿ ಫೋರ್ ಪರ್ಸೆಂಟ್ ಯೂರಿಯಾ ಇದೆ.
ಹ್ಮ್ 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 ಹ್ಮ್
ಅದು ಹೆಚ್ಚಿನ ಪ್ರಮಾಣದಲ್ಲಿ ನಾವು ಏನು ಸ್ಪ್ರೇ ಮುಖಾಂತರ ಸಿಂಪಡಣೆ ಮುಖಾಂತರ ಎರಡು ಸಲ ಸಿಂಪಡಣೆ ಮಾಡೋದನ್ನು ಕೊಟ್ಟಾಗ ಬೇರೆ ಬೇರೆ ಬೆಳೆಗಳಲ್ಲಿ ಎಂಟರಿಂದ ಐವತ್ತು ಪರ್ಸೆಂಟ್ ಇಳುವರಿ ಹೆಚ್ಚಿಗೆ ಆಗಿರೋದು ಕಂಡು ಬಂದಿದೆ ಕಂಡು ಬಂದಿದೆ ಹೌದು,
ಬೆಳೆಗಳಿಗೆ ನೀಡೋದ್ರಿಂದ ಹ್ಮ್ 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 ಹೆಚ್ಚು ಇರತಕ್ಕಂಥದ್ದು ಕಂಡು ಬಂದಿದೆ. ಹ್ಮ್ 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 ಈಗ ನ್ಯಾನೋ ರಸಗೊಬ್ಬರ ಅಂದ ತಕ್ಷಣ ಇದು ರಸಗೊಬ್ಬರ ಅಂತಂದ್ರೆ ಇದನ್ನ ಸಿಂಪರಣೆ ಮೂಲಕ ಬಳಸ್ತಕ್ಕಂತಹ ಒಂದು ರಸಗೊಬ್ಬರ ಆಗಿದೆ. ನಮ್ಮ ರೈತ ಬಾಂಧವರು ಗಮನಿಸ್ಕೋಬೇಕು. ಇದನ್ನ ನಾವು ಬೆಳೆಗಳಿಗೆ ಭೂಮಿಯಲ್ಲಿ ನೀಡ್ತಕ್ಕಂಥದ್ದಲ್ಲ, ಇದನ್ನ ಸಿಂಪರಣೆ ಮೂಲಕ ನಾವು ಇದನ್ನ ಬಳಸ್ತಕ್ಕಂಥದ್ದು. ಜೊತೆಗೆ ಪ್ರಮುಖ ಘಟ್ಟದಲ್ಲಿ ಇದನ್ನ ಬಳಸಬೇಕು. ಬೆಳೆ ಇನ್ನೇನು ನಮಗೆ ಸಿಗುತ್ತೆ ಅನ್ನುವ ಹದಿನೈದು ದಿನಗಳ ಅಂತರದಲ್ಲಿ ಇದನ್ನ ಉಪಯೋಗ ಮಾಡಬೇಕು ಅನ್ನೋ ವಿಚಾರವನ್ನ ತಿಳಿಸಿದ್ರಿ. ಈ ಸಂದರ್ಭದಲ್ಲಿ ಸಹಜವಾಗಿ ಎಲ್ಲರಿಗೂ ಮೂಡ್ತಕ್ಕಂತಹ ಒಂದು ಪ್ರಶ್ನೆ ಅಂತಂತಂದ್ರೆ, ನಾವು ಯಾವುದೇ ಒಂದು ರಸಗೊಬ್ಬರವನ್ನ ಬಳಸಬೇಕಾದ್ರೆ ತಾವಾಗ್ಲೇ ಹೇಳಿದ್ರಿ ಉಪಯೋಗನೂ ಇರುತ್ತೆ, ಅನಾನುಕೂಲನೂ ಇರುತ್ತೆ ಅಂತ ಹೇಳಿ. ಹಾಗಾಗಿ ಈ ನ್ಯಾನೋ ರಸಗೊಬ್ಬರವನ್ನ ಉಪಯೋಗ ಮಾಡೋದ್ರಿಂದ ಏನಾದ್ರೂ ದುಷ್ಪರಿಣಾಮ ಕಂಡು ಬರಬಹುದಾ ಬೆಳೆಗಳಲ್ಲಿ ಅಂತ ಹೇಳಿ?
ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಇದರಲ್ಲೇ ಮೂಲ ಸಂಶೋಧನೆ ಏನು ಮಾಡಿದಾಗ ಈ ಒಂದು ನ್ಯಾನೋ ಸಣ್ಣ ಪ್ರಮಾಣದಲ್ಲಿ ಅಥವಾ ಹೆಚ್ಚಿನ ಒಂದು ಇದು ಕೊಟ್ಟಾಗ ಅದರದೇ ಮುಖಾಂತರ ಒಂದು ಸಸ್ಪೆಕ್ಟ್ ಅನ್ನೋದು ಇರುತ್ತೆ.
ಹ್ಮ್ ಹ್ಮ್ ಹಾ ಹಾ
ಯಾವ ಥರ ಅಂದ್ರೆ ವಾತಾವರಣದಲ್ಲಿ ಅತಿ ಸೂಕ್ಷ್ಮ ಕಣದಲ್ಲಿ ನಾವು ಸಿಂಪಡಣೆ ಮಾಡಿದಾಗ ಅವು ಗಿಡಗಳ ಒಂದು ಸ್ಟೊಮ್ಯಾಟೊ ಅಂತ ಏನು ಎಲೆಗಳ ಮೇಲೆ ಅದು ಕೇಂದ್ರೀಕರಿಸಿಕೊಂಡು ಪೋಲನ್ ಅಂದರೆ ಅದರ ಒಂದು ಅದರಲ್ಲಿ ತೊಂದರೆ ಆಗ್ಬೋದು.
ಹ್ಮ್ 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 ಹ್ಮ್
ಅದರಲ್ಲಿ ನಾವು ನೀರಿನ ಒಂದು ಹೀರಿಕೊಳ್ಳುವಂಥದ್ದು ಆಗ್ಬೋದು, ಅಥವಾ ಪೋಷಕಾಂಶಗಳಿರ್ಬೋದು, ಫೋಟೋಸಿಂಥೆಸಿಸ್ ಫುಡ್ ತಯಾರು ಮಾಡೋಂಥಿರ್ಬೋದು.
ಹ್ಮ್ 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 ಹ್ಮ್
ಅದನ್ನು ಸರಿಯಾದ ರೀತಿಯಲ್ಲಿ ಉಪಯೋಗ ಮಾಡಲಿಲ್ಲ ಅಂದರೆ ಅದರ ಮೇಲೆ ಒಂದು ದುಷ್ಪರಿಣಾಮ ಬೀರುವಂಥ ಒಂದು ಸಾಧ್ಯತೆ ಇದೆ ಅಂತೇಳಿ ಮೂಲ ಸಂಶೋಧನೆಯಿಂದ ಹೇಳ್ತಾ ಇದ್ದಾರೆ.
ಸಾಧ್ಯತೆ ಇರುತ್ತೆ. ಹ್ಮ್ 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 ಹ್ಮ್
ಅದರ ಜೊತೆಗೆ ಅವಾಗೆ ನಾವು ಪ್ರಾಣಿ ಮತ್ತು ಮನುಷ್ಯರಲ್ಲಿ ಯಾವ ಥರ ಆಗ್ಬೋದು ಅನ್ನೋದ್ರ ಬಗ್ಗೆನೂ ನಾವು ಯೋಚನೆ ಮಾಡಬೇಕು. ಯಾವುದೇ ಒಂದು ಪ್ರಾಡಕ್ಟನ್ನು ನಾವು ಪರಿಚಯ ಮಾಡಬೇಕಂದ್ರೆ ಅದರ ಒಂದು ಯಾವ ಥರ ಒಂದು ಪ್ರಾಣಿಗಳ ಮೇಲೆ ಮನುಷ್ಯನ ಮೇಲೆ ಪರಿಣಾಮ ಬೀರುತ್ತೆ ಅನ್ನೋದ್ರ ಬಗ್ಗೆ ನಾವು ನೋಡಬೇಕಾಗತ್ತೆ.
ಹ್ಮ್ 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 ಬಳಸ್ಬೇಕಾದ್ರೆ ಹ್ಮ್ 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 ಪರಿಣಾಮ ಬೀರುತ್ತೆ ಹ್ಮ್
ಇದು ಏನಾದರೂ ಸಣ್ಣ ಕಣಗಳು ನಮಗೇನಾದರೂ ರಕ್ತದ ಮುಖಾಂತರ ಏನಾದರೂ ಎಂಟ್ರಿ ಆದರೆ ಪ್ರಾಣಿಗಳಲ್ಲಿ ಅದೇನಾದರೂ ಸೇರಿಕೊಂಡಾಗ ಭಾಳ ಥರದ ಒಂದು ನ್ಯೂನತೆ ಕಂಡು ಬರ್ಬೋದು.
ಹ್ಮ್ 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 ಕಂಡು ಬರುತ್ತೆ. ಹ್ಮ್ ಹ್ಮ್
ಅದರಲ್ಲಿ ಮಾನವನಲ್ಲಿ ನಾವು ಹೇಳಬೇಕು ಅಂದರೆ ನಾವೇನು ಉಸಿರಾಟದ ತೊಂದರೆ ಇರ್ಬೋದು, ಇನ್ಫ್ಲಮೇಷನ್ ಅಂತ ಹೇಳ್ಬೋದು, ಜಿನೋಟಾಕ್ಸಿಸಿಟಿ ಅಂತೇಳಿ ಜೆನೆಟಿಕ್ ಹುಟ್ಟೋ ಮಕ್ಕಳಲ್ಲಿರ್ಬೋದು.
ಹ್ಮ್ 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 ಹ್ಮ್
ಈ ಥರ ಇದು ಹೆಚ್ಚಿನ ಒಂದು ಪರ್ಸಿಸ್ಟೆನ್ಸ್ ಅದು ಇರೋದ್ರಿಂದ ಈ ಥರದ ಒಂದು ಟಾಕ್ಸಿಸಿಟಿ ಇರ್ಬೋದು.
ಹ್ಮ್ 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 ಹ್ಮ್
ಹಾಗಾಗಿ ಇದನ್ನು ಉಪಯೋಗ ಮಾಡುವಾಗ ಸರಿಯಾದ ರೀತಿಯಲ್ಲಿ ಸದ್ಬಳಕೆ ಮಾಡಬೇಕು, ಇದನ್ನು ನೆಗ್ಲೆಕ್ಟ್ ಮಾಡಬಾರ್ದು.
ಹ್ಮ್ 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 ಹ್ಮ್
ಇದನ್ನು ಏನಾದರೂ ಸರಿಯಾದ ರೀತಿ ಉಪಯೋಗ ಮಾಡಲಿಲ್ಲ ಅಂದರೆ ಈ ಥರದ ಒಂದು ದುಷ್ಪರಿಣಾಮ, ಯಾಕಂದರೆ ಇದು ಹೊಸದಾಗಿ ಪರಿಚಯ ಆಗಿರೋದು ಕೃಷಿ ಒಂದು ಸಂಶೋಧನೆಯಲ್ಲಿ ಇನ್ನೂ ಹೆಚ್ಚಿನ ಆಗಿಲ್ಲ.
ಇರ್ತಿ ಒಂದು ದುಷ್ಪರಿಣಾಮ. ಹ್ಮ್ ಹ್ಮ್ ಹೌದು. ಹ್ಮ್ ಹಾ ಹಾ
ಇಪ್ಪತ್ತೊಂದರಿಂದ ಇದು ಪ್ರಚಲಿತವಾಗಿರೋದ್ರಿಂದ ಈಗ ವಿಶ್ವವಿದ್ಯಾಲಯಗಳು ಇದರ ಬಗ್ಗೆ ಹೆಚ್ಚಿನ ಒಂದು ಸಂಶೋಧನೆ ಮಾಡ್ತಾ ಇದೆ.
ಹ್ಮ್ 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 ಹ್ಮ್
ಅದಕ್ಕಾಗಿ ಸರಿಯಾದ ರೀತಿಯಲ್ಲಿ ಒಂದು ಡೇಟಾ ಬೇಕಾಗುತ್ತೆ. ಅದರ ಮೇಲೆ ನಾವು ಖಡಾಖಂಡಿತವಾಗಿ ಈ ಒಂದು ಇದನ್ನು ನಾವು ಉಪಯೋಗ ಮಾಡಬಹುದು ಅಂತ ಹೇಳ್ಬೋದು.
ಹ್ಮ್ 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 ಹ್ಮ್
ಹೆಚ್ಚಿನ ಒಂದು ಏನು ಮಣ್ಣು ವಿಜ್ಞಾನಿಗಳಿರ್ಬೋದು, ಅಗ್ರೋನಾಮಿಸ್ಟ್ ಇರ್ಬೋದು, ಇದರ ಬಗ್ಗೆ ಎಲ್ಲ ನಮ್ಮಲ್ಲಿರ್ತಕ್ಕಂಥ ಐದು ಕೃಷಿ ವಿಶ್ವವಿದ್ಯಾಲಯದಲ್ಲಿ ಸಂಶೋಧನೆಗಳು ನಡೀತಾ ಇದೆ.
ಹ್ಮ್ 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 ಹ್ಮ್
ಆದರೆ ಒಂದು ಕನ್ಕ್ಲೂಷನ್ಗೆ ಬರಬೇಕು ಅಂದಾಗ ಇವೆಲ್ಲ ಸರಿಯಾದ ರೀತಿಯಲ್ಲಿ ಅಧಿಕವಾದ ಒಂದು ಸಂಶೋಧನೆ ಬೇಕಾಗುತ್ತೆ.
ಹ್ಮ್ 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 ಹ್ಮ್
ಅದಾದ ನಂತರ ನಾವು ಆ ಒಂದು ಡೇಟಾ ತಗೊಂಡು ಪಬ್ಲಿಷ್ಡ್ ವರ್ಕ್ ತಗೊಂಡು ನಾವು ಹೇಳ್ಬೋದು.
ಹ್ಮ್ ಹೌದು ಹೌದು. ಹ್ಮ್
ಆದರೆ ಈಗ ಇಫ್ಕೋದವ್ರು ತಂದಿರತಕ್ಕಂಥ ಈಗ ಮೂಲ ಮಾಡಿರ್ತಕ್ಕಂಥ ಸಂಶೋಧನೆ ಇಳುವರಿ ಹೆಚ್ಚಿಗೆ ಕಂಡು ಬರ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಅದನ್ನು ಲಾಂಗ್ ಟೈಮಲ್ಲಿ ಉಪಯೋಗ ಮಾಡಿದಾಗ ಅದನ್ನು ಯಾವ ಥರ ಎಫೆಕ್ಟ್ ಆಗುತ್ತೆ.
ಹ್ಮ್ ಬಳಸಬೇಕು.
ಯಾಕಂದರೆ ನಾವು ಮೊದಲು ರಸಗೊಬ್ಬರ ಉಪಯೋಗ ಮಾಡಿದಾಗ ಈಗ ಹೆಚ್ಚಿಗೆ ಅಧಿಕವಾಗಿ ಉಪಯೋಗ ಮಾಡಿ ನಾವು ಸಾವಯವ ಕ್ಷೀಣಿಸುತ್ತಾ ಬಂದಾಗ ಭೂಮಿ ಮೇಲೆ ಯಾವ ಥರದ ದುಷ್ಪರಿಣಾಮ ಆಗಿದೆ ಅನ್ನೋದನ್ನು ನಾವು ಆಲ್ರೆಡಿ ಈಗ ನೋಟಿಸ್ ಮಾಡಿದ್ದೇವೆ, ಈಗ ಕಂಡು ಹಿಡ್ಕೊಂಡಿದ್ದೇವೆ.
ಹ್ಮ್ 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 ಹೌದು ಪರಿಣಾಮ. ಹ್ಮ್ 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 ಹೌದು. ಹ್ಮ್ ಹ್ಮ್
ಅದೇ ಥರ ಈ ಥರದ ಒಂದು ಅತಿ ಸೂಕ್ಷ್ಮ ನ್ಯಾನೋ ಅನ್ನೋ ಒಂದು ಟೆಕ್ನಾಲಜಿ ಈಗಿನ ಮೂಲ ಸಂಶೋಧನೆಯಿಂದ ಈ ಎಲ್ಲ ನ್ಯೂನತೆಗಳು ಬರಬಹುದು ಅನ್ನೋದು ಒಂದು ಕೊಟ್ಟಿದ್ದಾರೆ.
ಹ್ಮ್ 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 ಹ್ಮ್
ಇದರ ಬಗ್ಗೆ ಹೆಚ್ಚಿನ ಸಂಶೋಧನೆ ಬೇಕಾಗುತ್ತೆ.
ಹ್ಮ್
ಅದರ ಮೇಲೆ ನಾವು ಈ ಪ್ರಾಡಕ್ಟ್ ಬಗ್ಗೆ ಖಂಡಾಖಂಡಿತವಾಗಿ ಹೇಳ್ಬೋದು.
ಹ್ಮ್ ಹ್ಮ್ ಅಂದ್ರೆ ಇಲ್ಲಿ ನಮ್ಮ ರೈತ ಬಾಂಧವರು ಪ್ರಮುಖವಾಗಿ ಏನನ್ನ ಗಮನಿಸ್ಕೋಬೇಕು ಅಂತಂದ್ರೆ, ಇದನ್ನ ಬಳಸಬೇಕಾದ್ರೆ ಎಷ್ಟು ಪರಿಮಾಣದಲ್ಲಿ ಅದನ್ನ ಬಳಸಬೇಕು ಅನ್ನೋದನ್ನ ಮನದಟ್ಟು ಮಾಡ್ಕೋಬೇಕಾಗತ್ತೆ. ಯಾವುದೇ ಆದ್ರೂ ಅಷ್ಟೇ ಹೆಚ್ಚಿಗೆ ಪ್ರಮಾಣದಲ್ಲಿ ನಾವು ಬಳಕೆ ಮಾಡಿದಲ್ಲಿ ಅದರಿಂದ ಸಹಜವಾಗಿ ದುಷ್ಪರಿಣಾಮ ಆಗುತ್ತೆ, ಅದರಿಂದ ತೊಂದರೆಗಳನ್ನ ಅನುಭವಿಸಬೇಕಾಗತ್ತೆ. ಬಳಸುವ ಮುಂಚೆ ಮುನ್ನೆಚ್ಚರಿಕಾ ಕ್ರಮಗಳನ್ನ ಅನುಸರಿಸಿ ಇದನ್ನ ಬಳಕೆ ಮಾಡ್ತಕ್ಕಂಥದ್ದು ಬಹಳ ಸೂಕ್ತ ಅನ್ನೋ ವಿಚಾರವನ್ನ ತಿಳಿಸಿದ್ರಿ. ಇದನ್ನ ನಾವು ಯಾವ್ಯಾವ ಬೆಳೆಯಲ್ಲಿ ಬಳಸಬಹುದು? ಈಗಾಗಲೇ ತಾವು ಈ ಹಿಂದೆ ಹೇಳ್ತಾ ಹೇಳಿದ್ರಿ, ಒಂದೆರಡು ತರಕಾರಿ ಬೆಳೆಗಳನ್ನ ಹೇಳಿದ್ರಿ. ಹಾಗಾಗಿ ಇದನ್ನ ನಾವು ಯಾವ್ಯಾವ ಬೆಳೆಯಲ್ಲಿ ಈ ನ್ಯಾನೋ ರಸಗೊಬ್ಬರದ ಸಿಂಪರಣೆಯನ್ನ ಮಾಡಬಹುದು ಅಂತ ಹೇಳ್ತಾರೆ?
ನೀವು ಬೆಳೆಗಳಿಗೆ ಎಲ್ಲ ಬೆಳೆಗಳಿಗೆ ನಾವು ಉಪಯೋಗ ಮಾಡ್ಬೋದು.
ಈಗ ನಾವು ತರಕಾರಿ ಬೆಳೆ ಇರ್ಬೋದು ಅಥವಾ ನಮ್ಮಲ್ಲಿರ್ತಕ್ಕಂಥ ಸಿರಿಧಾನ್ಯ ಇರ್ಬೋದು ಅಥವಾ ಏನು ಏಕದಳ ಅಥವಾ ದ್ವಿಧಾನ್ಯ ಇರ್ಬೋದು, ಎಲ್ಲ ಬೆಳೆಗಳಲ್ಲಿ ಇದನ್ನು ಉಪಯೋಗ ಮಾಡ್ಬೋದು. ಇದರಿಂದ ತೊಂದರೆ ಏನಿಲ್ಲ. ಆದರೆ ಅವರು ಬಳಸೋದೇನಂದ್ರೆ ಫಿಫ್ಟಿ ಪರ್ಸೆಂಟ್ ಅಂದ್ರೆ ಮೂಲ ಗೊಬ್ಬರವಾಗಿ ನಾವು ರಾಸಾಯನಿಕವನ್ನೇ ಕೊಡಬೇಕು ಯೂರಿಯಾ ಡಿ ಎ ಪಿ ಮುಖಾಂತರ. ಇನ್ನು ಉಳಿದಿರತಕ್ಕಂಥ ಗೊಬ್ಬರವನ್ನು ಸಿಂಪಡಣೆ ಮುಖಾಂತರ ಎರಡರಿಂದ ಮೂರು ಸಿಂಪಡಣೆ ಮುಖಾಂತರ ಕೊಟ್ಟಾಗ ಅಧಿಕ ಇಳುವರಿ ಮತ್ತು ಇದರ ಒಂದು ಹೆಚ್ಚಿನ ಒಂದು ಉಪಯೋಗ ಅಂದ್ರೆ ನಾವು ಎಫಿಷಿಯನ್ಸಿ ಅನ್ನೋದು ಕಂಡು ಬಂದಿರೋದ್ರಿಂದ ರೈತರಿಗೆ ಒಂದು ಮೂಲ ಆದಾಯದಲ್ಲಿ ಕಡಿಮೆ ಪ್ರಮಾಣದ ಒಂದು ಖರ್ಚಾಗುತ್ತೆ, ಅಧಿಕ ಇಳುವರಿ ಬರಲಿಕ್ಕೂ ಅನುಕೂಲ ಆಗುತ್ತೆ.
ಪರಿಣಾಮ ಏನು ಅನ್ನೋದು ಗೊತ್ತಾಗುತ್ತೆ.
ಈ ರೀತಿಯಲ್ಲಿ ಎಲ್ಲ ಬೆಳೆಗಳಿಗೂ ಇದನ್ನು ಉಪಯೋಗ ಮಾಡ್ಬೋದು. ಅದರಲ್ಲಿನೂ ತರಕಾರಿ ಬೆಳೆಯಲ್ಲಿ ಮತ್ತೆ ಈ ತರ ಬೀನ್ಸು ಮತ್ತೆ ಈ ಸಜ್ಜಿಯಲ್ಲಿನೂ ಸಂಶೋಧನೆಯಲ್ಲಿ ಹೆಚ್ಚಿನ ಇಳುವರಿ ಕಂಡು ಬಂದಿದೆ. ಬೇರೆ ಬೇರೆ ಬೆಳೆಗಳಲ್ಲಿ ನಾವು ನೋಡಿದಾಗ ಎಂಟರಿಂದ ಐವತ್ತು ಪರ್ಸೆಂಟ್ ಅಧಿಕ ಇಳುವರಿಗೆ ಹೆಚ್ಚಿಗೆ ಆಗಿರೋದು ಕಂಡು ಬಂದಿದೆ.
ಅಂದ್ರೆ ಈ ತಾವು ಹೇಳೋ ಪ್ರಕಾರ ಇದನ್ನ ನಾವು ಎಲ್ಲಾ ರೀತಿಯ ಬೆಳೆಗಳಲ್ಲೂ ಬಳಸಬಹುದು. ಆದ್ರೆ ಬಳಸ್ತಕ್ಕಂಥ ಕ್ರಮವನ್ನ ಅರ್ಥಕೋಬೇಕು. ಇದನ್ನ ಬಳಸಿದ್ರೆ ಶೇಕಡ ಎಂಟರಿಂದ ಶೇಕಡ ಐವತ್ತರಷ್ಟು ಇಳುವರಿಯಲ್ಲಿ ಹೆಚ್ಚಳ ಕಂಡು ಬರುತ್ತೆ. ಇದನ್ನ ನಾವು ಸಿಂಪರಣೆ ಮೂಲಕ ಬಳಸೋದ್ರಿಂದ ಐವತ್ತು ಭಾಗ ನಾವು ಮಣ್ಣಿನ ಮೂಲಕ ಕೊಡ್ತಕ್ಕಂಥ ಗೊಬ್ಬರದ ಜೊತೆಗೆ ಇನ್ನೇನು ಬೆಳೆ ನಮಗೆ ಕೈಗೆ ಬರುತ್ತೆ ಅನ್ನುವ ಹದಿನೈದರಿಂದ ಇಪ್ಪತ್ತು ದಿನಗಳ ಹಿಂದೆ ಎರಡು ಬಾರಿಯ ಅಥವಾ ಮೂರು ಬಾರಿ ಸಿಂಪರಣೆಯನ್ನ ಮಾಡೋ ಮೂಲಕ ಇದನ್ನ ಕೊಡ್ಬೇಕಾಗತ್ತೆ ಅನ್ನೋ ವಿಚಾರವನ್ನ ತಿಳಿಸಿದ್ರಿ. ಇನ್ನು ಈ ನ್ಯಾನೋ ರಸಗೊಬ್ಬರವನ್ನ ಯಾವ ರೀತಿ ನಮ್ಮ ರೈತ ಬಾಂಧವರು ಸದ್ಬಳಕೆ ಮಾಡ್ಕೊಳ್ಬಹುದು ಅಂತ ಹೇಳ್ತೀರಿ?
ಈಗ ಅಂತಾರಾಷ್ಟ್ರೀಯ ಮಟ್ಟದಲ್ಲೇ ಇದನ್ನು ಸಿಂಪರಣೆಯನ್ನು ಶಿಫಾರಸು ಮಾಡಿದ್ದಾರೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾಡುವಾಗ ಈ ಒಂದು ನ್ಯಾನೋ ಕ್ಯಾಪ್ಸೂಲ್ ಸಣ್ಣ ಗಾತ್ರ ಅದನ್ನ ಬಿ ಟು ಬಯೋಸೇಫ್ಟಿ ಕ್ಯಾಬಿನೆಟ್ ಅಂತೇಳಿ ಆ ರೂಪದಲ್ಲೇ ಅದನ್ನ ನಾವು ಕೊಡಬೇಕು. ಅತಿ ಬೇರೆ ರೂಪದಲ್ಲಿ ಕೊಟ್ಟಾಗ ಅದು ಏನು ಹೇಳಿದಲ್ಲಿ ವಾತಾವರಣದಲ್ಲಿರ್ಬೋದು ಅಥವಾ ರಕ್ತ ಕಣದಲ್ಲಿರ್ಬೋದು, ಅದು ಬೇರೆ ತರ ದುಷ್ಪರಿಣಾಮ ಬೀರಬಹುದು.
ಪರಿಣಾಮ ಬೀಳುತ್ತೆ.
ಅದನ್ನು ಇದು ಬಿ ಟು ಬಯೋಸೇಫ್ಟಿ ಕ್ಯಾಬಿನೆಟ್ ಈ ರೂಪದ ಮುಖಾಂತರ ಅಂತಾರಾಷ್ಟ್ರೀಯ ಒಂದು ಏನು ಮಟ್ಟದಲ್ಲಿ ಇದನ್ನು ಶಿಫಾರಸು ಮಾಡಿದ್ದಾರೆ. ಇದರ ಜೊತೆಗೆ ನಮ್ಮ ರೈತ ಬಾಂಧವರು ಉಪಯೋಗ ಮಾಡುವಾಗ ರೈತ ಬಾಂಧವರು ಮಾಸ್ಕ್ ಏಕೆ ಹಾಕಬೇಕು ಅಥವಾ ಟವಲ್ ಆದರೂ ಕಟ್ಕೋಬೇಕು.
ಮುಖಗವಸನ ಹಾಕೋಬೇಕಾಗತ್ತೆ. ಹ್ಮ್ ಹ್ಮ್
ಅನಂತರ ಇದನ್ನು ಹ್ಯಾಂಡಲ್ ಮಾಡುವಾಗ ನಾವು ಕೈಗೆ ಗ್ಲೌಸ್ ಹಾಕ್ಕೊಬೇಕು.
ಹ್ಮ್ ಹ್ಮ್
ಯಾಕೆಂದಂದಾಗ ಇದು ಅತಿ ಸಣ್ಣ ಗಾತ್ರ, ಏನು ನೋಡ್ಲಿಕ್ಕೆ ಏನು ನಮಗೆ ಅವಾಗ ಗೊತ್ತಾಗದೇ ಇರ್ಬೋದು, ಅದರ ಮುಂದಿನ ಒಂದು ದುಷ್ಪರಿಣಾಮ ಮುಂದೆ ಆಗಬಹುದು ಆ ಒಂದು ಸಿಂಪಡಣೆ ಮಾಡುವಾಗ. ಯಾಕಂದ್ರೆ ಇದು ನ್ಯಾನೋ ಪಾರ್ಟಿಕಲ್ ಇರೋದ್ರಿಂದ ಈಗೇನು ಅದ್ರದ್ದು ಡಸ್ಟ್ ಅದು ನಮಗೆ ಉಸಿರಾಟಕ್ಕೆ ಒಳಗಡೆ ನಮ್ಮ ಬ್ಲಡ್ ಸ್ಟ್ರೀಮ್ ಹೋಗಬಾರ್ದು.
ಸಣ್ಣ ಕಣಗಳಿರುತ್ತೆ. ಹ್ಮ್
ಆ ಥರ ನಾವು ಮಾಸ್ಕ್ ಹಾಕ್ಕೊಬೇಕು, ಕೈಯಲ್ಲಿ ಗ್ಲೌಸ್ ಹಾಕ್ಕೊಬೇಕು.
ಹ್ಮ್ ಹ್ಮ್ ಹ್ಮ್
ಇದನ್ನು ಸರಿಯಾದ ಪ್ರಮಾಣದಲ್ಲಿ ಅದನ್ನು ಯಾವ ಪ್ರಮಾಣದಲ್ಲಿ ಕೊಡಬೇಕು, ಯಾವ ಬೆಳೆಗೆ ಎಷ್ಟು ಕೊಡಬೇಕು, ಅದನ್ನು ನಾವು ಸಿಂಪಡಣೆ ಮುಖಾಂತರ ಟಾಪ್ ಡ್ರೆಸ್ಸಿಂಗ್ ಅಂತ ಏನು ಹೇಳ್ತಿದ್ವಿ, ಭತ್ತದಲ್ಲಿ ಕವಲು ಹೊಡೆಯೋದು ಅಥವಾ ಇದರಲ್ಲಿ ಹೂ ಬಿಡುವಂಥ ಘಟ್ಟ, ಇಂಥ ಕ್ರಿಟಿಕಲ್ ಸ್ಟೇಜಲ್ಲಿ ನಾವು ಟಾಪ್ ಡ್ರೆಸ್ಸಿಂಗ್ ಅಂತೇಳಿ ನಾವು ಯೂರಿಯಾವನ್ನು ಮಾಡ್ತಾ ಅಂತ ಆ ಟೈಮಲ್ಲಿ ಇದನ್ನು ಹದಿನೈದು ದಿವಸ ಇಂಟರ್ವಲಲ್ಲಿ ಎರಡು ಸ್ಪ್ರೇ ಕೊಟ್ಟಾಗ ಇಳುವರಿ ಮೇಲೆ ಅಧಿಕ ಒಂದು ಪರಿಣಾಮ ಬೀರುತ್ತೆ ಅಂತೇಳಿ ಸಂಶೋಧನೆಯಿಂದ ಕಂಡುಬಂದಿದೆ.
ಹೊಡೆ ಹೊಡೆ ಹ್ಮ್ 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 ಹತ್ತ ಹ್ಮ್ ಮಾಡ್ತಕ್ಕಂಥದ್ದು ಹ್ಮ್ ಕೊಡ್ಬೇಕಾಗತ್ತೆ. ಹ್ಮ್ ಹ್ಮ್ ಪರಿಣಾಮವನ್ನ ಹ್ಮ್ ಹ್ಮ್ ಹ್ಮ್
ನಾನು ಮೊದಲೇ ನಿಮಗೆ ಹೇಳಿದ ಹಾಗೆ ಇದು ಹೊಸದಾಗಿ ನಮಗೆ ಪರಿಚಯ ಆಗಿರೋದ್ರಿಂದ ಇದರ ಬಗ್ಗೆ ಇನ್ನೂ ಕೃಷಿ ವಿಶ್ವವಿದ್ಯಾಲಯ ಸಂಶೋಧನೆ ಕಂಡು.
ಪರಿಚಯ ಆಗಿರೋದ್ರಿಂದ ಹ್ಮ್ ಹ್ಮ್ ಸಂಶೋಧನೆ ನಡೆಸ್ತಾ
ಕಂಡುಹಿಡಿದಿದೆ. ಇದರ ಬಗ್ಗೆ ಹೆಚ್ಚಿನ ಒಂದು ಸಂಶೋಧನೆ ಬಂದಾಗ ಕಡಾಖಂಡಿತವಾಗಿ ಬೇರೆ ಬೇರೆ ಬೆಳೆಗಳಲ್ಲಿ ಇಷ್ಟೇ ಪ್ರಮಾಣದಲ್ಲಿ ಹೀಗೆ ಅಂತೇಳಿ ನಾವು ಬಳಸುವ ಒಂದು ವಿಧಾನವನ್ನು ಹೇಳ್ಬೋದು.
ಬಳಸಬೇಕೆ.
ಸದ್ಯದ ಮಾತ್ರಕ್ಕೆ ಇದನ್ನು ಏನು ನಾವು ಎಚ್ಚರಿಕೆ ಅಂತ ಉಪಯೋಗ ಮಾಡ್ಕೊಳ್ಬೋದು.
ಬಹಳ ಎಚ್ಚರಿಕೆಯಿಂದ ಪ್ರಮುಖವಾಗಿ ನಮ್ಮ ರೈತ ಬಾಂಧವರು ಏನನ್ನ ಗಮನಿಸಬೇಕು ಅಂತಂದ್ರೆ ಮುನ್ನೆಚ್ಚರಿಕೆ ಕ್ರಮಗಳು. ಈಗ ಯಾವುದೇ ಒಂದು ನಾವು ರಸಗೊಬ್ಬರಗಳನ್ನ ಬಳಸಬೇಕಾದ್ರೆ ಏನು ಮುನ್ನೆಚ್ಚರಿಕೆ ಕ್ರಮಗಳನ್ನ ತೆಗೆದುಕೊಳ್ತೀವೋ ಹಾಗೆ ಇದನ್ನು ಬಳಸುವ ಸಂದರ್ಭದಲ್ಲಿ ಮುಖಗವಸನ್ನ ಹಾಕೊಳ್ತಕ್ಕಂಥದ್ದು, ಕೈಗೆ ಗ್ಲೌಸ್ಗಳನ್ನ ಹಾಕೊಳ್ತಕ್ಕಂಥದ್ದು, ಹಾಗೆ ಸಾಧ್ಯವಾದರೆ ದೊಡ್ಡ ಬೂಟುಗಳನ್ನ ಕಾಲುಗಳಿಗೆ ಹಾಕೊಂಡು ಒಟ್ಟಾರೆ ದೇಹಕ್ಕೆ ಎಲ್ಲೂ ಕೂಡ ಇದು ತಾಗದ ಹಾಗೆ ಮೈಯನ್ನ ಮುಚ್ಚಿಕೊಂಡು ಉಸಿರಾಟದ ಮೂಲಕ ದೇಹದೊಳಗೆ ಪ್ರವೇಶ ಮಾಡದ ರೀತಿಯಲ್ಲಿ ಮುಖಗವಸನ್ನ ಹಾಕೊಂಡು ಇದನ್ನ ಸಿಂಪರಣೆ ಮಾಡೋದು ಬಹಳ ಸೂಕ್ತ ಅನ್ನೋ ವಿಚಾರವನ್ನ ತಿಳಿಸಿದ್ರಿ. ಒಟ್ಟಾರೆ ಈ ನ್ಯಾನೋ ರಸಗೊಬ್ಬರದ ಸಿಂಪರಣೆಯನ್ನ ಮಾಡುವ ಕುರಿತಂತೆ ಅಂತಿಮವಾಗಿ ನಮ್ಮ ರೈತ ಬಾಂಧವರಿಗೆ ನಿಮ್ಮ ಕಿವಿ ಮಾತು ಏನ್ ಸರ್?
ರೈತ ಬಾಂಧವರಿಗೆ ಇದೇನು ನ್ಯಾನೋ ಏನು ಫರ್ಟಿಲೈಸರ್ ಎಂದೇನು ಮಾರ್ಕೆಟ್ನಲ್ಲಿ ಹೊಸದಾಗಿ ಬಂದಿದೆ, ಅತಿ ಸೂಕ್ಷ್ಮವಾಗಿರೋದ್ರಿಂದ ಅದರದ ಒಂದು ಎಫಿಷಿಯನ್ಸಿ ಹೆಚ್ಚಿಗೆ ಇರೋದ್ರಿಂದ ಇಳುವರಿ ಮೇಲೆ ಅದು ಎಲ್ಲ ಥರದ ಬೆಳೆಗಳಲ್ಲಿ ಅಧಿಕ ಇಳುವರಿ ಕಂಡು ಬಂದಿದೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಇದನ್ನು ಬರೀ ನಾವು ಐದುನೂರು ಎಮ್ ಎಲ್ ಸಿಂಪಡಣೆ ಮಾಡಿದ್ರೆ ಆಗಲ್ಲ.
ಹ್ಮ್
ಐವತ್ತು ಪರ್ಸೆಂಟ್ ಏನು ರಸಗೊಬ್ಬರ ಕೊಡ್ತಾ ಇದ್ದೀವಿ, ಅದರ ಜೊತೆ ಸಾವಯವ ಗೊಬ್ಬರ ಕೊಟ್ಟು ನಾವು ಕೃಷಿ ಮಾಡ್ತಾ ಇದ್ದೇವೆ.
ಹ್ಮ್ ಹ್ಮ್ ಹ್ಮ್
ಇದನ್ನು ಕ್ರಿಟಿಕಲ್ ಸ್ಟೇಜ್ ಆ ಟೈಮಲ್ಲಿ ನಾವು ಸಿಂಪಡಣೆ ಮುಖಾಂತರ ಕೊಟ್ಟಾಗ ಇದರ ಇಳುವರಿ ಮೇಲೆ ಹೆಚ್ಚಿನ ಒಂದು ಪರಿಣಾಮ ಕಾಣಬಹುದು.
ಹ್ಮ್ ಹ್ಮ್ ಪರಿಣಾಮಗಳನ್ನ ಕಾಣಬಹುದು. ಹ್ಮ್ ಹ್ಮ್
ಹಾಗಾಗಿ ರೈತ ಬಾಂಧವರು ಎಲ್ಲ ಬೆಳೆಗಳಲ್ಲಿ ಇದನ್ನು ಬಳಸ್ಬೋದು.
ಹ್ಮ್ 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 ಹೆಚ್ಚಳವನ್ನ ಕಾಣಬಹುದು.
ಅದರಿಂದ ಅಧಿಕ ಇಳುವರಿ ಜೊತೆಗೆ ಆದಾಯದಲ್ಲಿನೂ ಹೆಚ್ಚಳ ಕಾಣಬಹುದು.
ಹ್ಮ್ ಹ್ಮ್
ಹಾಗಾಗಿ ನಮ್ಮ ಪರಿಸರದಲ್ಲಿರ್ತಕ್ಕಂಥ ಬೇರೆ ರಸಗೊಬ್ಬರ ಯಥೇಚ್ಛವಾಗಿ ಬಳಸೋದಕ್ಕಿಂತ ಇದನ್ನು ಒಂದು ಕಡಿಮೆ ಪ್ರಮಾಣದಲ್ಲಿ ಐದು ಐದುನೂರು ಎಮ್ ಎಲ್ ಒಂದು ಹೆಕ್ಟರ್ಗೆ ಅಂತ ಹೇಳ್ತೇವೆ.
ಹ್ಮ್ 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 ಹ್ಮ್
ಈ ಥರ ಇನ್ನು ಕೃಷಿ ವಿಶ್ವವಿದ್ಯಾಲಯ ಇದರ ಬಗ್ಗೆ ಸಂಶೋಧನೆ ಏನು ನಡೀತಾ ಇದೆ.
ಹ್ಮ್
ಈ ಸದ್ಯದ ಮಟ್ಟಿಗೆ ಹೇಳಬೇಕು ಅಂದ್ರೆ ರೈತರು ಇದನ್ನು ಶಿಫಾರಸು ಮಾಡಿದ ಹಾಗೆ ವೈಜ್ಞಾನಿಕವಾಗಿ ಎಷ್ಟು ಬೇಕೋ ಅಷ್ಟು ಜುಡಿಷಿಯಲ್ ಆಗಿ ಉಪಯೋಗ ಮಾಡೋದ್ರಿಂದ ತೊಂದರೆ ಏನೂ ಇಲ್ಲ.
ಹ್ಮ್ ಹ್ಮ್ ಬಳಸ್ತಕ್ಕಂಥದ್ದು. ಹ್ಮ್ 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 ಹ್ಮ್
ಇದನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದನ್ನು ಶಿಫಾರಸು ಮಾಡಲಾಗಿದೆ.
ಹ್ಮ್
ಕೇಂದ್ರ ಸರ್ಕಾರವು ಸಹ ಇದನ್ನು ಒಪ್ಕೊಂಡಿದೆ, ಅನುಮೋದನೆ ಮಾಡಿದೆ.
ಅನುಮೋದನೆ ಮಾಡಿದೆ. ಹ್ಮ್ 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 ಬಳಸಬಹುದು.
ಹಾಗಾಗಿ ಇದನ್ನು ರೈತರು ಸರಿಯಾದ ರೀತಿಯಲ್ಲಿ ಬಳಸಿಕೊಂಡು ತಮ್ಮ ಇಳುವರಿಯನ್ನು ಹೆಚ್ಚಿಗೆ ಮಾಡ್ಕೊಳ್ಳೋಕ್ಕೆ ಆದಾಯ ದ್ವಿಗುಣ ಮಾಡಬಹುದು.
ಹ್ಮ್ ಹ್ಮ್ ಹೆಚ್ಚಳ ಮಾಡಿಕೊಂಡು ಆದಾಯವನ್ನ ನಿರೀಕ್ಷೆ ಮಾಡಬಹುದು. ಹ್ಮ್
ಇದು ಒಂದು ಒಳ್ಳೆಯ ಟೆಕ್ನಾಲಜಿ ಅಂತ ನಾನು ಹೇಳ್ಬೋದು.
ಹ್ಮ್ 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 ಈ ಕುರಿತಂತೆ ಇನ್ನೂ ಹೆಚ್ಚಿನ ಮಾಹಿತಿ ನಮ್ಮ ರೈತ ಬಾಂಧವರಿಗೆ ಬೇಕು ಅನ್ನೋದಾದ್ರೆ ಅವರು ತಮ್ಮನ್ನ ಸಂಪರ್ಕವನ್ನು ಮಾಡುವಂಥದ್ದು ಹೇಗೆ?
ನಾನು ಕೃಷಿ ಮಹಾವಿದ್ಯಾಲಯ ಕಾರೆಕೆರೆಯಲ್ಲಿ ಕೃಷಿ ರಸಾಯನಶಾಸ್ತ್ರದಲ್ಲಿ ಮಣ್ಣು ಮತ್ತು ವಿಜ್ಞಾನ ವಿಭಾಗದಲ್ಲಿ ವರ್ಕ್ ಮಾಡ್ತಾ ಇರೋದು. ನನ್ನ ಮೊಬೈಲ್ ನಂಬರ್ ಬಂದು ಒಂಬತ್ತು ಎಂಟು ನಾಲ್ಕು ನಾಲ್ಕು ಐದು ಮೂರು ಐದು ಏಳು ಏಳು ಐದು. ಈ ನಂಬರ್ಗೆ ನಿಮಗೆ ಹೆಚ್ಚಿನ ಒಂದು ಮಾಹಿತಿ ಬೇಕಂದಾಗ ನೀವು ಫೋನ್ ಮುಖಾಂತರ ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬೋದು.
ತಮ್ಮ ಸಂಪರ್ಕ ಸಂಖ್ಯೆಯನ್ನು ಮತ್ತೊಮ್ಮೆ ತಿಳಿಸಿ.
Nine eight double four five three five seven seven five.
ಒಳ್ಳೆಯದು ಡಾಕ್ಟ್ರೆ, ಇದುವರೆಗೆ ನ್ಯಾನೋ ರಸಗೊಬ್ಬರದ ಮಹತ್ವ ಮತ್ತು ನಿರ್ವಹಣೆ ಕುರಿತಂತೆ ಸಾಕಷ್ಟು ವಿಚಾರಗಳನ್ನು ತಿಳಿಸ್ಕೊಟ್ರಿ. ತಮ್ಮೆಲ್ಲ ಈ ಮಾಹಿತಿಗಳಿಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಇದುವರೆಗೆ ನ್ಯಾನೋ ರಸಗೊಬ್ಬರಗಳ ಬಳಕೆ ಈ ಕುರಿತಂತೆ ಹಾಸನ ತಾಲೂಕು ಕಾರೆಕೆರೆಯಲ್ಲಿರುವ ಕೃಷಿ ಮಹಾವಿದ್ಯಾಲಯದ ಮಣ್ಣು ವಿಜ್ಞಾನ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಎಲ್ ಬಿ ಅಶೋಕ್ ಅವರೊಂದಿಗಿನ ಸಂದರ್ಶನ ಕೇಳಿದಿರಿ. ಇವರನ್ನ ಸಂದರ್ಶಿಸಿದವರು ಗೋ ರಾ ರವಿಶಂಕರ್. ಈ ಕಾರ್ಯಕ್ರಮವನ್ನ ನಿಮಗಾಗಿ ಪ್ರಾಯೋಜಿಸಿದವರು ಭಾರತ ಸರ್ಕಾರದ ಕೃಷಿ ಹಾಗೂ ರೈತ ಕಲ್ಯಾಣ ಮಂತ್ರಾಲಯ.